ಜಗತ್ತಿನಲ್ಲಿ ಯಾವುದಾದ್ರೂ ರೋಚಕ ಕುತೂಹಲ ಕೆರಳಿಸೋ ಕ್ರೀಡೆ ಅಂದರೆ ಅದು cricket ಮಾತ್ರ. ನಾನು ಯಾಕೆ cricket ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಮೊನ್ನೆ ಅಷ್ಟೇ ಟಿ ಟ್ವೆಂಟಿ ವಿಶ್ವಕಪ್ ಗೇಮ್ ನೋಡಿದ್ರಿ. ಇನ್ನೇನು ಕೈ ತಪ್ಪು ಹೋಯ್ತು ಕಪ್ಪು ಅನ್ನೋ ಇದ್ದಂಗೆ ಕಪ್ಪು ನಮ್ಮ ಕೈಲಿ ಬಂತು. ಸೊ ರೋಚಕವಾಗಿತ್ತು ಆ cricket ಪಂದ್ಯ. ಗಯಾನದಲ್ಲಿ ಏನು ನಡೀತು ಆ ಪಂದ್ಯ, ದಕ್ಷಿಣ ಆಫ್ರಿಕಾನೇ ಫೇವರ್ ಅನ್ನೋ ಮಟ್ಟಕ್ಕಿದ್ದಂಥ ಪಂದ್ಯ ನಿಜವಾಗ್ಲೂ ಟ್ವಿಸ್ಟ್ ಪಡೀತು. ಈಗ ಆ ಟ್ವಿಸ್ಟ್ ಅಲ್ಲ ಮಾತಾಡ್ತಿರೋದು. ನಾವಿಬ್ಬರು ಕೂತಿದ್ವಿ ಇವತ್ತು, ಮೂರು ಜನ ಕೂತಿದ್ವಿ. ಈ ಕಡೆ ನಮ್ಮ ವಿನಾಯಕ್ ಸರ್ ಇದ್ದಾರೆ, ಈ ಕಡೆ ನಮ್ಮ ಜೋಯಲ್ ಇದ್ದಾರೆ, ಆ ಸ್ಪೋರ್ಟ್ಸ್ ಎಕ್ಸ್ಪರ್ಟ್. ವಿಷಯ ಏನಂದ್ರೆ, ಜೋಯಲ್, ಮೊನ್ನೆ ಅಷ್ಟೇ ನಾವು ನೋಡಿದ್ವಿ T twenty ಎಲ್ಲ ಆಯಿತು, ಕಪ್ಪು ಗೆದ್ವಿ.
Yes sir. Yes sir.
ಅಲ್ಲಿ ಮೂರು ಜನ ಒಂದೇ ಸರಿ ವಿದಾಯ ಹೇಳ್ಬಿಟ್ರು.
ಹ್ಮ್ ಹ್ಮ್ ಹೌದು.
ಆ ಪ್ರಶ್ನೆ ಕಾಡ್ತಾ ಇರೋದು ಈಗ. ಅಂದ್ರೆ ನೋಡಿ,
ಅಂದ್ರೆ ಯಾರು ರಿಪ್ಲೇಸ್ ಅನ್ನೋದು ಈಗ
ಖಂಡಿತ
ಚರ್ಚೆ ಆಗ್ಬೇಕು.
ಒಂದು ಕ್ವಶನ್ ಈಗ.
ಎಸ್.
ಮೊದಲನೇದಾಗಿ ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್ಸಿಯಲ್ಲಿ ಅವರು ಗೆದ್ರು.
ಕ್ಯಾಪ್ಟನ್ಸಿ ಎಸ್
ಅವರು ತುಂಬಾ ಭಾವುಕತೆಯನ್ನ ಮಾತಾಡಿದ್ರು. ಏನೋ ಫೀಲ್ಡ್ ತುಂಬಾ ಅದು ಆ ಫೀಲ್ಡ್ ಅಲ್ಲೆಲ್ಲ ಬಿದ್ದ್ಬಿಟ್ಟು ಆ ಮುತ್ತು ಕೊಟ್ಬಿಟ್ರು ಆ ಮಟ್ಟಕ್ಕೆ.
ಎಸ್ ಸರ್, ಖಂಡಿತ. ಹ್ಞೂ,
ಅಂದ್ರೆ ಆ ಎಮೋಷನ್
ಸರ್, ಇನ್ನೂ ಎಮೋಷನ್ ಅಂತಂದ್ರೆ ಅಲ್ಲಿ ಮಣ್ಣನ್ನ ಅವರು ಬಾಯಲ್ಲಿ ಹಾಕೋತಾರೆ,
ಖಂಡಿತ ಹೌದು. ಎಸ್
ಅಲ್ವಾ?
ಅದರಿಂದ ಎಮೋಷನ್ ಮತ್ತೊಂದಿಲ್ಲ ಸರ್.
ಎಸ್, ಈ ಇದೇನು ನಾವು ನೋಡಿದ್ವಿ, ಇದು ಬಹಳ ಮರೀಲಾಗದಂಥ ಘಟನೆ.
ಎಸ್
ಅಂದ್ರೆ cricket ಎಲ್ಲಿವರೆಗೆ ಇರುತ್ತೋ ಈ ಈ ಇದು ವಿಷಯ ಅಲ್ಲಿ ತನಕ ಇರ್ತದೆ.
ಈ ಕ್ಷಣಗಳು ಅಲ್ಲಿ ತನಕ ಇರುತ್ತೆ.
ಚರ್ಚೆ ಆಗ್ಬೇಕಾಗಿರೋದು, ರೋಹಿತ್ ಶರ್ಮಾ ವಿದಾಯ ಹೇಳಿದ್ರು, what next, ಮುಂದೆ ಯಾರಾಗ್ತಾರೆ?
ಹ್ಞೂ ಹ್ಞೂ ಎಸ್ ಸರ್, ಈಗ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ವಿಚಾರವಾಗಿ ಮಾತಾಡೋದಾದ್ರೆ ಹಾರ್ದಿಕ್ ಪಾಂಡ್ಯ ಆ ಪ್ಲೇಸನ್ನು ಫಿಲ್ ಮಾಡ್ಬೋದು ಅಂತ ಹೇಳ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದ್ರೆ ವರ್ಲ್ಡ್ ಕಪ್ಪಲ್ಲೂ ಕೂಡ ಹಾರ್ದಿಕ್ ಪಾಂಡ್ಯ ಉಪನಾಯಕನ ಪಟ್ಟವನ್ನು ಅಲಂಕರಿಸಿದ್ರು, ಹಾಗೆ ಸಮರ್ಥವಾಗಿ ನಿಭಾಯಿಸಿದ್ರು.
ಓಕೆ
ಬಿಫೋರ್ ಟೂರ್ನಮೆಂಟ್ ಈ I P L ಏನಂತಾರೆ sir, divided by teams, united by something ಎಲ್ಲ ಹೇಳ್ತಾರೆ. ಬಟ್ ಈ I P L ಇಂದ ನನ್ನ ಪ್ರಕಾರ ಯುನಿಟಿ ಇಲ್ಲ ಸರ್.
ಹೆಚ್ಚಾಯ್ತು.
ಏನು ಹೇಳ್ತೀರಾ ಸರ್? ಯುನಿಟಿ ಒಂದ್ ಲೆಕ್ಕದಲ್ಲಿ ಇಲ್ಲ ಅಂತೀನಿ ನಾನು.
ಓಕೆ,
ಹ್ಮ್ ಹ್ಮ್ I P L ಅಲ್ಲಿ ಇಲ್ಲ ಹೇಳ್ತಿರೋದ?
ಯಾಕೆ ಅಂದ್ರೆ ಎಸ್ ಸರ್, I P L ಇಂದ ಒಡಕು ಮೂಡ್ತಾ ಇದೆ ಅಂತ.
ಹೌದು
ಹ್ಮ್
ಸೊ ಯಾಕೆ ಈ ಪಾಯಿಂಟ್ ಅನ್ನು ತಗೊಂಡೆ ಅಂದ್ರೆ, ಹಾರ್ದಿಕ್ ಪಾಂಡ್ಯ ಮತ್ತೆ ರೋಹಿತ್ ಶರ್ಮಾನ Mumbai fans specially I P L fans divide ಮಾಡಿದೆ ಜಾಸ್ತಿ.
ಹ್ಮ್
ಹೌದು.
ರೋಹಿತ್ ಶರ್ಮಾ ಏನು ಹೇಳಿಕೆ ಕೊಟ್ಟಿರ್ಲಿಲ್ಲ.
ಸಿ ಏನ್ ಗೊತ್ತಾ, ಹದಿನಾರನೇ ಓವರ್ನಲ್ಲಿ ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ಮಾಡಕ್ ಬಂದಾಗ ಯಾವ ಇಂಡಿಯನ್ ಅಭಿಮಾನಿ ಕೂಡ ನಂಬಿಕೆ ಇದ್ದಿಲ್ಲ Hardik Pandya match win ಮಾಡ್ತಾರೆ ಅಂತ.
ಹ್ಮ್ yes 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 sir, yes
but ಫಸ್ಟ್ನೇ ಬಾಲಲ್ಲಿ ವಿಕೆಟ್ ಏನ್ ತೆಗಿತಾರಲ್ಲ, ಅದು ಇಂಡಿಯಾಕ್ಕೆ ವರ್ಲ್ಡ್ ಕಪ್ ತಂದು ಕೊಡ್ತು.
yes
but next Rohit ಶರ್ಮಾಗೆ ಹಾರ್ದಿಕ್ ಪಾಂಡ್ಯ ರಿಪ್ಲೇಸ್ ಆಗ್ಬೋದು ಅನ್ನುವಂಥದ್ದು ಕೂಡ ಇದೆ.
yes yes
ಯಾಕಂದ್ರೆ ಈಗ ವರ್ಲ್ಡ್ ಅದು ವೈಸ್ ವೈಸ್ ಕ್ಯಾಪ್ಟನ್ ಆಗಿದ್ರು, ಅದು ಕೂಡ ಕಂಟಿನ್ಯೂ ಮಾಡ್ತಾರೆ, ಮುಂದೆ ಕ್ಯಾಪ್ಟನ್ ಕೂಡ ಆಗ್ತಾರೆ.
ಹ್ಞೂ ಹ್ಞೂ
ಸದ್ಯ ಈಗ ಜಿಂಬಾಬ್ವೆ ಟೂರ್ಗೆ ಈಗ ಶುಭ್ಮನ್ ಕ್ಯಾಪ್ಟನ್ ಆಗಿದ್ದಾರೆ ಶುಭ್ಮನ್ ಗಿಲ್.
ಎಸ್ ಹ್ಞೂ ಹ್ಞೂ
ಹೌದು.
ಬಟ್ ಯಾಕೆ ಅಂತ ಅಂದ್ರೆ ಇನ್ನು team india ಇನ್ನು ಇಂಡಿಯಾಗೆ ಬಂದಿಲ್ಲ, ಇವರಲ್ಲಿ ಹೋಗೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ
ಎಸ್
ಹ್ಮ್ ಹ್ಮ್
ಹಾಗಾಗಿ ಹಾರ್ದಿಕ್ ಪಾಂಡ್ಯನಲ್ಲಿ ಕಳಿಸಿಲ್ಲ. ನೆಕ್ಸ್ಟ್ ಟೂರಿಗೆ ಹಾರ್ದಿಕ್ ಪಾಂಡ್ಯನ ಕ್ಯಾಪ್ಟನ್ ಆಗಿ ಹೋಗೋ ಸಾಧ್ಯತೆ ಕೂಡ ಹೆಚ್ಚಾಗಿದೆ.
yes sir yes sir
ಇದ್ರ ಜೊತೆ ಹಾರ್ದಿಕ್ ಪಾಂಡ್ಯ ಜೊತೆ ಇನ್ನೂ ಒಂದು ಮೂರ್ನಾಲ್ಕು ಜನ ನಾವು ನೋಡ್ಬೋದಾಗುತ್ತೆ.
ಹ್ಞೂ ಹ್ಞೂ ಖಂಡಿತ.
ಏನಂದ್ರೆ ಸೂರ್ಯಕುಮಾರ್ ಯಾದವ್ ಇದ್ದಾರೆ, ಸ್ಫೋಟಕ ಬ್ಯಾಟ್ಸ್ಮನ್ ಇದ್ದಾರೆ.
ಹ್ಞೂ ಹ್ಞೂ
ಬೂಮ್ರಾ ಬೂಮ್ರಾ ಕೂಡ ಮುಂಬೈ ಇಂಡಿಯನ್ಸ್ ಅಲ್ಲಿ ವೈಸ್ ಕ್ಯಾಪ್ಟನ್
ಹೌದು, ಅವರನ್ನೆಲ್ಲ
yes yes
ಆಗಿ
ಕಡೆಗಣಿಸಕ್ಕಾಗಲ್ಲ.
ಎಸ್ ಎಸ್
ಟೀಮನ್ನು ಲೀಡ್ ಮಾಡಿದ್ದಾರೆ, ಅವರು ಕೂಡ ಇದ್ದಾರೆ. ಶುಭ್ಮನ್ ಗಿಲ್ಲು I P L ಅಲ್ಲಿ ಅವರು ಕೂಡ ಕ್ಯಾಪ್ಟನ್ ಆಗಿದ್ದಾರೆ.
ಹೌದು.
ಹೀಗೆ ಎರಡು ಮೂರು ಹೆಸರು ಬರ್ತಾ ಇದೆ. ಬಟ್ ಯಾರು ಫೈನಲ್ ಆಗ್ತಾರೆ ಅನ್ನೋದು ಭಾರಿ ಕುತೂಹಲ ಇದೆ.
ಹ್ಮ್ ಹ್ಮ್
ಹೌದು,
ಎಸ್ ಸರ್, ಮೇಜರ್ಲಿ ಅದೇ ಹಾರ್ದಿಕ್ ಪಾಂಡ್ಯ ಅವರು ಏನೋ ಮೇಜರ್ ರೋಲನ್ನು ಮಾ ನಿಭಾಯಿಸ್ಬೋದು ಅಂತ ಅನಿಸುತ್ತೆ. ಅದೇ ರೀತಿ ನೀವು ಹೇಳ್ದಂಗೆ ಇನ್ನು ಇತರ ಹೆಸರುಗಳು ಕೂಡ ಯಾವುದೇ ಕಾರಣಕ್ಕೂ ಅಲ್ಲಗೆಳೆಯುವಂತಿಲ್ಲ. ಆದರೆ ಹಾರ್ದಿಕ್ ಪಾಂಡ್ಯ ಅವರು ಸ್ಪೆಷಲಿ ಏನು ಸರ್ ನೆಕ್ಸ್ಟ್ನ ನಮ್ಮ ಭಾರತ ತಂಡದ ಉತ್ತರಾಧಿಕಾರಿ ಅಂತ ಹೇಳ್ಬೋದು.
ಅಂದರೆ ನಡ್ಸ್ಕೊಂಡು ಹೋಗೋಂಥ ಕೆಪಾಸಿಟಿ ಇದೆ.
ಖಂಡಿತ ಖಂಡಿತ ಇದೆ ಸರ್ ಆ ಕೆಪಬಿಲಿಟಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ಬ್ಯಾಟಿಂಗ್ ಅಲ್ಲದಿದ್ರು ಬಾಲಿಂಗ್ ಅಲ್ಲಿ ಕೂಡ ಕಾಂಟ್ರಿಬ್ಯೂಷನ್ ಮಾಡಬಲ್ಲ
ಹ್ಮ್
ಎಸ್, ಇದೇ ವರ್ಲ್ಡ್ ಕಪ್ ಅಲ್ಲಿ one forty four runs plus eleven wickets ತಗೊಂಡಿದ್ದಾರೆ.
ಆಟಗಾರ.
ಹ್ಮ್ ಹ್ಮ್ ಅಲ್ಲ, ಈಗ ಅವರ ಕ್ರೈಟೇರಿಯನ್ನೆಲ್ಲ ಹೆಂಗೆ ಜಡ್ಜ್ ಮಾಡ್ತಾರೆ ಅಂತ
Yes sir, yes yes sir. ಇನ್ನೊಂದು ವಿಚಾರ, ಈಗ ಹಾರ್ದಿಕ್ ಪಾಂಡ್ಯ ಅಂತಂದ್ವಿ. ಹಾರ್ದಿಕ್ ಪಾಂಡ್ಯ ಆದ್ಮೇಲೆ I mean ಈಗ ಅವರು ಆಲ್ ಆಲ್ರೌಂಡರ್ ಇದ್ದಾರೆ, ಟೀಮನ್ನು ನಡೆಸ್ತಾರೆ ಖಂಡಿತ. ಬಟ್ ಇಲ್ಲಿ ಕ್ಯಾಪ್ಟನ್ಸಿ ರೇಸ್ ಜೊತೆಗೆ ವೈಸ್ ಕ್ಯಾಪ್ಟನ್ಗೂ ಕೂಡ ಒಂದು ಸ್ವಲ್ಪ ಪೈಪೋಟಿ ಇರುತ್ತೆ. ಯಾಕೆಂದ್ರೆ ಸರ್ ಸ್ಪೆಷಲಿ ಗಮನಿಸಬೇಕಾಗಿರೋದು ಬುಮ್ರಾಗೆ ಒಂದು ಏನು ಅಂದ್ರೆ ಒಂದು ಕ್ಯಾಪ್ಟನ್ ಅಥವಾ ವೈಸ್ ಕ್ಯಾಪ್ಟನ್ ರೋಲನ್ನು ಕೊಡ್ಬೋದು. ಸ್ಟಿಲ್ team india ಅಷ್ಟೊಂದು ಅನುಭವ ಇರುವಂತಹ ಹಾರ್ದಿಕ್ ಯಾರಿಗೆ ಬುಮ್ರಾ ಅವ್ರಿಗೆ ಕೂಡ ಅಂತ ಒಂದು ಏನು ಅವಕಾಶವನ್ನು ನೀಡ್ತಾ ಇಲ್ಲ. ಸೊ ಕಾದ್ ನೋಡ್ಬೇಕು ಸರ್ ಮುಂದೆ ಏನಾಗುತ್ತೆ.
ಇನ್ನೊಂದು ಗೊತ್ತಾ ನಿಮಗೆ, ರಿಷಬ್ ಪಂತ್ ಕೂಡ ಲೈನ್ ಇದ್ದಾರೆ.
ಸರ್ ಬಹುಶಃ
ಎಸ್ ಎಸ್ ಖಂಡಿತ.
ಯಾಕಂದ್ರೆ ರಿಷಬ್ ಪಂತ್ ಕೂಡ ಇನ್ನು ಯಂಗ್ ಮ್ಯಾನು, ಏಜ್ ಆಗಿಲ್ಲ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಲೀಡ್ ಮಾಡಿದ್ದಾರೆ, ಅವ್ರು ಕೂಡ ಇದ್ದಾರೆ, ಅವ್ರಿಗೆ ಕೂಡ ಕೊಡ್ಬೋದು, ಹೇಳಕ್ಕಾಗಲ್ಲ.
ಎಸ್ ಎಸ್ ಹ್ಮ್ ಹ್ಮ್
ಯಾಕಂದ್ರೆ ಆಯ್ಕೆ ಸಮಿತಿ ಕಂಡು ಯಾರು ಯಾರ ಮೇಲೆ ಹೆಂಗಿರುತ್ತೆ, ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಹೇಳಕ್ಕಾಗೋದಿಲ್ಲ ಅಲ್ಲಿ.
ಎಸ್ ಸರ್, ನೀವು ಒಂದು ಸ್ಪೆಷಲಿ ನೋಡಿ ಟೀಮ್ ಇಂಡಿಯಾದಲ್ಲಿ ಅದನ್ನು ಕೂಡ ಬ್ಯಾಟ್ಸ್ಮನ್ಗಳಿಗೆ ಹೆಚ್ಚಾಗಿ ಏನು ಅಂದ್ರೆ ಒಂದು ಪಟ್ಟವನ್ನ ಕೊಡುವಂಥದ್ದು.
ಕರೆಕ್ಟ್.
ಈಗ ಯಾರು ಹಾರ್ದಿಕ್ ಪಾಂಡ್ಯ ಓಕೆ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದಾರೆ. ಬಟ್ ಶುಭ್ಮನ್ ಗಿಲ್ ಎಲ್ಲ ಸರ್ ರೀಸೆಂಟ್ ಬಂದಂತ ಪ್ಲೇಯರ್ಸ್. ಸೊ ಸೊ ಅಂದ್ರೆ ಯಂಗ್ ಪ್ಲೇಯರ್ಸ್ ಅವರು. ಸೊ ಬ್ಯಾಟಿಂಗ್ ಅಲ್ಲಿ ಕ್ಲಿಕ್ ಆಗ್ತಿದ್ದಂಗೆ ಅವರು ಅವ್ರ ಫಾರ್ಮ್ ಉತ್ತಮವಾಗ್ತಿದ್ದಂತೆ ಒಂದು ಒಳ್ಳೆ ಜವಾಬ್ದಾರಿ, ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನ ನೋಡ ಕೊಡೋಕೆ ಟ್ರೈ ಮಾಡ್ತಾರೆ.
ಅಲ್ಲ, ಅನು ಅಲ್ಲಿ ಅನುಭವಕ್ಕಿಂತ ನಿಮಗೆ ಆ ಫಾರ್ಮ್ ಹೆಂಗಿರ್ತದೆ ಅದ್ರ ಮೇಲೆ ಡಿಪೆಂಡ್ ಅನ್ಸುತ್ತೆ ಅಲ್ವಾ?
ಎಸ್ ಎಸ್ ಅದು ಕೂಡ
ಸರ್ ಹೆಂಗಂದ್ರೆ ಈಗ ಗಿಲ್ಗೆ ಕೊಟ್ರೆ ಲಾಂಗ್ ಟರ್ಮ್ ನಮ್ಗೆ ಕ್ಯಾಪ್ಟನ್ ಸಿಗುತ್ತೆ ಅನ್ನುವಂಥ ಲೆಕ್ಕಾಚಾರ ಇರುತ್ತೆ.
ಖಂಡಿತ.
ಓಕೆ.
ಯಾಕಂದ್ರೆ ಈಗ ಎಕ್ಸ್ಪೀರಿಯನ್ಸ್ ಆದಂಥ ಸ್ವಲ್ಪ ಏಜ್ ಆದಂಥ ಪರ್ಸನ್ ಕೊಟ್ಟರೆ ಅವ್ರು ನೆಕ್ಸ್ಟ್ ವರ್ಲ್ಡ್ ಕಪ್ ಮತ್ತೆ ಅವ್ರು ರಿಟೈರ್ಮೆಂಟ್ ಕೊಡ್ತಾರೆ, ಮತ್ತೊಬ್ಬರು ರಿಪ್ಲೇಸ್ ಹುಡುಕ್ಬೇಕಾಗುತ್ತೆ. ಇದೇ ರಿಷಬ್ ಪಂತ್ ಅಥವಾ ಏನಾದ್ರು ಶುಭ್ಮನ್ ಗಿಲ್ಗೋ ಕೊಟ್ರೆ ಅವ್ರು ಇನ್ನೊಂದು ಮೂರ್ನಾಲ್ಕು ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ ಇನ್ನೊಂದು ಹತ್ತು ವರ್ಷ ಟೀಮ್ ಇಂಡಿಯಲ್ಲಿ ಆಡ್ತಾರೆ ಅನ್ನುವಂಥದ್ದು ಲೆಕ್ಕಾಚಾರ ಇದೆ.
ಹ್ಮ್ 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 ಏನೇ ಲೆಕ್ಕಾಚಾರಗಳಿದ್ರು ಕೂಡ ಹಾರ್ದಿಕ್ ಪಾಂಡ್ಯ ಮಿಂಚಿದ್ದಾರೆ.
ಆದ ಕಾರಣ ಅವ್ರಿಗೆ ಕೂಡ ಕೊಡ್ಬೋದು, ಕೊಡೋ ಸಾಧ್ಯತೆ ಹೆಚ್ಚಾಗಿದೆ ಸರ್. ಹೌದು,
Yes
so Hardik Pandya ಸ ಈಗ ತುಂಬ ಫಾರ್ಮ್ ಆಗಿರೋದು ಅವರೇನೆ.
absolutely ಹೌದು,
yes sir
so I think Rohit ನಂತರ ಅವ್ರು ಆಗಬಹುದು ಅನ್ನೋದು
yes yes
ಲೆಕ್ಕಾಚಾರ ಹೌದು,
ಒಂದು ಚರ್ಚೆ ನಡೀತಾ ಇದೆ. ಸೊ ಅವರಿಗೆ ಒಲವು ಜಾಸ್ತಿ ಇದೆ I C ಸಿಗೆ, ನೀವು ಹೇಳಿದ್ರೆ
ಕರೆಕ್ಟ್.
yes
ಅಲ್ವಾ?
ಕೊಡ್ಬೋದು ಸರ್. ಹಾರ್ದಿಕ್ ಪಾಂಡ್ಯನೇ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅವ್ರಿಗೆ ಕೂಡ ಚಾನ್ಸಸ್ ಇದೆ.
ಓಕೆ, ಇದು ಎಷ್ಟು ಆಯಿತು. ಈಗ ಹಾರ್ದಿಕ್ ಪಾಂಡ್ಯ ಆಗಿ ಒಂದಿಷ್ಟು ಮಾತಾಡ್ತಿದ್ದಾರೆ.
ಹ್ಞೂ
ಈಗ ಕೊಹ್ಲಿ ಕೂಡ ವಿದಾಯ ಹೇಳ್ಬಿಟ್ರು.
ಎಸ್ T twenty.
ಹೌದು.
ಕೊಹ್ಲಿನ ಹಾಂ ರೀಪ್ಲೇಸ್ ಯಾರಾಗ್ತಾರೆ ಕೊಹ್ಲಿಗೆ?
Yes sir, ಈಗ ಸ್ಪೆಷಲಿ ನೋಡಬೇಕಾಗಿದ್ದು ನಾವು ಈ ಟಿ ಟ್ವೆಂಟಿಗೇನೋ ವಿದಾಯ ಹೇಳ್ಬಿಟ್ಟಿದ್ದಾರೆ ವಿರಾಟ್.
ಓಕೆ,
ಹಾಗೇನೆ ಕ್ವಶನ್ ಇರೋದು ರೋಹಿತ್ ಮತ್ತೆ ವಿರಾಟ್ ಮುಂದೆ ಯಾವ್ಯಾವ ಸೀರೀಸ್ ಆಡ್ತಾರೆ, ಇನ್ನೆಷ್ಟು ವರ್ಷ ಕಾಲ ಇಳಿ ಇರ್ತಾರೆ ಅನ್ನುವಂಥದ್ದು.
ಹೌದು.
ಇದು ಸ್ಪೆಷಲಿ ನಾವು ಈ ಕ್ಯಾಪ್ಟನ್ಸಿ ವಿಚಾರ ಬಿಟ್ಟರೆ ಎರಡನೇ ಚರ್ಚೆನ ಇದನ್ನು ತಗೊಬೋದು.
ಹ್ಞೂ
because Virat Kohli ಏನಿದ್ದಾರೆ ಅವರ ಪ್ರೆಸೆಂಟ್ ಏಜ್ ಏನಿದೆ ತರ್ಟಿ ಫೈವ್, ರೋಹಿತ್ ಶರ್ಮಾ ಅವರ ವಯಸ್ಸು ಮೂವತ್ತೇಳು.
ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ನೋಡೋಕೆ ಹೋದ್ರೆ ವಿರಾಟ್ ಕೊಹ್ಲಿ ಅವರಿಗೆ ಅಂತಂದ್ರೆ ಏನು ಒಂದೆರಡು ವರ್ಷದ ಡಿಫ್ರೆನ್ಸ್ ಅಂತ ಅಲ್ಲ.
ಹ್ಮ್
ವಿರಾಟ್ ಕೊಹ್ಲಿ ಅವರು I think ಇನ್ನು ಉಳಿದಂತ ಎರಡು ಮೇಜರ್ ಟ್ರೋಫಿಗಳು, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಬಟ್ ಆ ಎರಡು ಟ್ರೋಫಿಗಳನ್ನು ಬಿಟ್ಟರೆ ವಿರಾಟ್ ಅದಕ್ಕಿಂತನೂ ಮುಂದಿನ ಅಂದ್ರೆ ಮುಂದಿನ ಬಾರಿಯ ವರ್ಲ್ಡ್ ಕಪ್ ಆಡುವಂತ, ಓಡಿಐ ವರ್ಲ್ಡ್ ಕಪ್ ಆಡುವಂತ ಎಲ್ಲ ಸಾಧ್ಯತೆ ಕೂಡ ನಾವು ತಳ್ಳಿ ಹಾಕುವಂತಿಲ್ಲ ಸರ್.
ಹ್ಮ್ ಹೌದು.
ಸೊ ಆ ನಿಟ್ಟಿನಲ್ಲಿ ನೋಡಕ್ ಹೋದ್ರೆ ರೋಹಿತ್ ಶರ್ಮಾ ಮಾತ್ರ ಈ ಎರಡ್ ಸಾವಿರದ ಇಪ್ಪತ್ತೈದರ ಎರಡು ಮೇಜರ್ ಟೂರ್ನಮೆಂಟ್ ಏನ್ ನಡೀತವೆ, ಚಾಂಪಿಯನ್ಸ್ ಟ್ರೋಫಿ ಮತ್ತೆ ಟೆಸ್ಟ್ ಚಾಂಪಿಯನ್ಶಿಪ್, ಆ ಬಳಿಕ ರೋಹಿತ್ ಖಂಡಿತವಾಗ್ಲೂ ರಿಟೈರ್ಮೆಂಟ್ ಆಗ್ತಾರೆ, ಆಗ್ಬೇಕು ಕೂಡ.
ಹ್ಮ್ ಹ್ಮ್
ಯಾಕೆಂದ್ರೆ ಯಂಗರ್ ಪ್ಲೇಯರ್ಸ್ಗೆ ಚಾನ್ಸ್ ಕೊಡಬೇಕು.
ಇನ್ನೊಬ್ಬ ಚಾನ್ಸ್ ಸಿಗ್ಬೇಕಾಗತ್ತೆ ಅಲ್ಲಿ ಟೀಮಲ್ಲಿ.
ಎಸ್, ವಿರಾಟ್ ಬಗ್ಗೆ ನಾವು ಮಾತಾಡೋದಾದ್ರೆ ಯಾಕೆ ವರ್ಲ್ಡ್ ಕಪ್ ಮುಂದಿನ ವರ್ಲ್ಡ್ ಕಪ್ ಆಡಬಹುದು ಅಂತ ಕೇಳಿದ್ರೆ, ಸೊ ರೋಹಿತ್ಗಿಂತ ಒಂದೂವರೆ ಎರಡು ವರ್ಷ ಚಿಕ್ಕವರು. ಅಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಹ್ಮ್ ಹ್ಮ್ ಎಸ್ ಸರ್, ಖಂಡಿತ
ಬಟ್ ಅದಕ್ಕಿಂತ ಹೆಚ್ಚಾಗಿ ಅವ್ರ ಕಡೆ ಅಗ್ರೆಸಿವ್ ಇದೆ, ಆಡೋ ಶಕ್ತಿ ಇದೆ, ಕೌಶಲ್ಯ ಇದೆ, ಅಷ್ಟೇ ಸ್ಪೀಡಾಗಿ ರನ್ ಮಾಡ್ತಾರೆ ಬಿಟ್ವೀನ್ the wicket, run ದಾಹ ಇದೆ, ರನ್ ಹಸಿವಿದೆ.
ಖಂಡಿತ, yes yes
ಹಂಗಾಗಿ ಅವ್ರು ಆಡೇ ಆಡ್ತಾರೆ ಕಾಮನ್ ಆಗಿ.
sir,
ಯಾಕಂದ್ರೆ ನೋಡಿ, ನಲವತ್ತು ವರ್ಷದ ತನಕ ಅವ್ರು ಆಡ್ಬೋದು, ಅದ್ರಲ್ಲಿ ಏನು ಸಮಸ್ಯೆ ಇಲ್ಲ.
yes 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 ಖಂಡಿತ.
ಹಂಗಾಗಿ ಇನ್ನೊಂದು ಓಡಿಐ ವರ್ಲ್ಡ್ ಕಪ್ ಆಡ್ತಾರೆ, ಟೆಸ್ಟ್ ಚಾಂಪಿಯನ್ಶಿಪ್ ಕೂಡ ಆಡ್ತಾರೆ, but O D I twenty twenty world cup ಆಡೋದಿಲ್ಲ ಅಷ್ಟೇ ಅವರು.
ಹೌದು ಹೌದು.
ಎಸ್ ವಿಜಯ್ ಸರ್, ಕಳೆದ ಬಾರಿಯ ವರ್ಲ್ಡ್ ಕಪ್ ಅನ್ನ ನೋಡಿದ್ರೆ ಏನು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಆದಂಥದ್ದು ಏಳ್ನೂರ ಅರವತ್ತೈದು ರನ್ಗಳನ್ನು ವಿರಾಟ್ ಕೊಹ್ಲಿ ಸ್ಕೋರ್ ಮಾಡ್ತಾರೆ ಹನ್ನೊಂದು ಇನ್ನಿಂಗ್ಸ್ಗಳಲ್ಲಿ, ಅದು ಕೂಡ ತೊಂಬತ್ತೈದು ಪಾಯಿಂಟ್ ಅರವತ್ತೆರಡರ ಸರಾಸರಿಯಲ್ಲಿ, ಹಾಗೇನೆ ತೊಂಬತ್ತು ಪಾಯಿಂಟ್ ಮೂರರ ಸ್ಟ್ರೈಕ್ ರೇಟ್ನಲ್ಲಿ ಮೂರು ಶತಕಗಳು ಹಾಗೇನೆ ಆರು ಅರ್ಧ ಶತಕಗಳು ಸರ್.
ಹ್ಮ್ ಹ್ಮ್ ಹೌದು ಹೌದು.
ಈ ಒಂದು ಏನು ಸ್ಕೋರ್ ಇದೆ ಇದು ಈವರೆಗಿನ ವಿಶ್ವಕಪ್ನಲ್ಲಿ ಒಬ್ಬ ಅತಿ ಹೆಚ್ಚು ಅಂದ್ರೆ ಒಬ್ಬ ಪ್ಲೇಯರ್ ಮಾಡಿರುವಂತಹ ಅತಿ ಹೆಚ್ಚು ಇಂಡಿವಿಜುವಲ್ ಆಗಿ ಮಾಡಿರುವಂತಹ ಸ್ಕೋರ್.
ಅತಿ ಹೆಚ್ಚು ದಾಖಲೆ.
ಸೊ ಈ ಒಂದು ವಿಚಾರಗಳನ್ನ ತೆಗೆದುಕೊಂಡು ನೋಡಕ್ ಹೋದ್ರೆ ವಿರಾಟ್ ಕೊಹ್ಲಿಯನ್ನ ಬೀಟ್ ಮಾಡುವಂತಹ ಪ್ರಸ್ತುತ cricket ನಲ್ಲಿ ಏನು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ
ಯಾರೂ ಇಲ್ಲ
ಹ್ಮ್
ಖಂಡಿತವಾಗಿಯೂ ವಿರಾಟನ್ನ ಬೀಟ್ ಮಾಡುವಂತಹ ಆಟಗಾರ ಇನ್ನೊಬ್ಬ ಓಡಿಐ ಫಾರ್ಮೆಟ್ ಅಲ್ಲಂತೂ ಖಂಡಿತವಾಗ್ಲೂ ಇಲ್ಲ,
ಅಲ್ಲ, ಇನ್ನು ಮುಂದೆ ಮುಂದಿನ ಹತ್ತು ವರ್ಷ ಹೋದ್ರು ಕೂಡ ಯಾರು ಸಿಗಲ್ಲ
ಇಲ್ಲ ಇಲ್ಲ, ಹೌದು.
ಯಾರು ಸಿಗಲ್ಲ ಸಿಗಲ್ಲ.
ಕೊಹ್ಲಿ ಅಂತ
Yes
ಎಲ್ಲ ದಾಖಲೆಗಳನ್ನು
ಕ್ಲಾಸ್ ಅಂಡ್ ಮಾಸ್ ಬ್ಯಾಟ್ಸ್ಮನ್ ಯಾರೂ ಸಿಗೋದಿಲ್ಲ.
yes sir,
ಎಲ್ಲ ದಾಖಲೆಯನ್ನು ಮುರಿದಾಕ್ಬಿಟ್ಟಿದ್ದಾರೆ.
ಹೌದು.
yes.
ಹೌದು, ಮೀರಿದ್ದಾರೆ.
So ಒಂದು ಸರ್ ಮೇಜರ್ಲಿ ಒಂದೇ ಪಾಯಿಂಟ್ ನಾನು ಫೈನಲ್ ಆಗಿ ಹೇಳೋದು, ವಿರಾಟ್ ಕೊಹ್ಲಿ ಖಂಡಿತವಾಗ್ಲೂ ಫಿಟ್ ಇದ್ದಾರೆ.
ಹಾಂ.
But final point, Virat Kohli ಆ ಸಮಯದ ಫಾರ್ಮ್ ಏನಿದೆ ಅದು ನಿರ್ಧರಿತವಾಗುತ್ತೆ, ಅಂದ್ರೆ ಅದು ಏನು ಡಿಪೆಂಡ್ ಆಗುತ್ತೆ Virat Kohli next world cup ಆಡ್ಬೇಕಾ ಮುಂದುವರಿಬೇಕಾ ಬೇಡವಾ ಅನ್ನುವಂಥದ್ದು.
ಹ್ಮ್
But I think same sir point ನಂದು, ರೋಹಿತ್ ಶರ್ಮಾ ಖಂಡಿತವಾಗ್ಲೂ ಈ ವರ್ಷ ಇಪ್ಪತ್ತೈದರ ಕಳೆದ ನಂತರ ಟೆಸ್ಟ್ ಚಾಂಪಿಯನ್ಶಿಪ್ ಹಾಗೇನೆ ಚಾಂಪಿಯನ್ಸ್ ಟ್ರೋಫಿ ಮುಗಿದ್ಮೇಲೆ ರಿಟೈರ್ಡ್ ಆಗ್ತಾರೆ.
ಹ್ಮ್ ಅದೇ ಮೂರು ಫಾರ್ಮೆಟ್ನಲ್ಲಿ ಆಟ ಆಡುವಂಥ ಸಾಮರ್ಥ್ಯ ಇರುವಂಥ ಆಟಗಾರರ ಬಗ್ಗೆ ಹೇಳೋದಾದರೆ ಈಗ ಶುಭ್ಮನ್ ಗಿಲ್ಲು ಇದ್ದಾರೆ.
Yes sir, Shubman Gill.
Hmm
Yes sir, Shubman Gill ಆರಂಭಿಕರಾಗಿ ಟೀಮಿಗೆ ಖಂಡಿತವಾಗ್ಲೂ ಹೆಲ್ಪ್ ಆಗ್ತಾರೆ.
ಹ್ಮ್
ಹಾಗೇನೆ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್, ಅಗ್ರೆಸಿವ್ ಆಗಿ ಕೂಡ ಆಡ್ತಾರೆ ಸಮಯಕ್ಕೆ ತಕ್ಕಂತೆ. ಅದೇ ರೀತಿ ಇನ್ನಿಂಗ್ಸ್ ಅನ್ನ ಕಟ್ಟಬಲ್ಲ
ಜೈ
ಸಿ ನೋಡಿ ಜೋಯಲ್, ಒಂದಷ್ಟು ವರ್ಷಗಳ ಕಾಲ ಶಿಖರ್ ಧವನ್ ಆಗಿ ರೋಹಿತ್ ಶರ್ಮಾ ಜೋಡಿ ಆಯಿತು.
ಆಟಗಾರ. Yes
ಹೌದು,
Left and right combination, opposite bowler confuse ಆಗ್ತಾ ಇತ್ತು, ಇವ್ರು ರನ್ ಬರ್ಸಕ್ಕೆ ಕೂಡ ಅನುಕೂಲ ಆಗ್ತಾ ಇತ್ತು, ಕನ್ಫ್ಯೂಸ್ ಆಗ್ತಾ ಇತ್ತು ಆಪೋಸಿಟ್ ಟೀಮಿಗೆ ಫೀಲ್ಡ್ ಸೆಟ್ ಮಾಡೋಕ್ಕಾಗಿರ್ಬೋದು, ಬೌಲಿಂಗ್ ಮಾಡೋಕ್ಕಾಗಿರ್ಬೋದು.
yes yes
ಬಟ್ ಅದು ಈಗ ಆಗ್ತಾ ಇಲ್ಲ. ಯಾಕಂದ್ರೆ ಟೀಮ್ ಇಂಡಿಯಲ್ಲಿ ವಿರಾಟ್ ಕೊಹ್ಲಿ ಮತ್ತೆ ರೋಹಿತ್ ಶರ್ಮಾ ಇನ್ನಿಂಗ್ಸ್ ಓಪನಿಂಗ್ ಮಾಡಿದ್ರು. ಬಟ್ ಈ ವಿರಾಟ್ ಕೊಹ್ಲಿ ಬೇಗ ಬೇಗ ಔಟ್ ಆಗ್ತಾ ಇದ್ರು ಕೆಲವೊಂದು ಇನ್ನಿಂಗ್ಸ್ ಅಲ್ಲಿ, ಬಟ್ ಸೆಟ್ ಆಗ್ತಾ ಇರಲಿಲ್ಲ. ಬಟ್ ನೀವು ನೋಡಿ ಇನ್ನು ಮುಂದೆ ಫ್ಯೂಚರಲ್ಲಿ ಯಶಸ್ವಿ ಜೈಸ್ವಾಲ್ ಮತ್ತೆ ಶುಭ್ಮನ್ ಗಿಲ್ ಜೋಡಿಯಾ ಬರ್ಬೋದು.
hmm yes
ಯಾಕಂದ್ರೆ ಯಂಗ್ಸ್ಟರ್ಸು ಇಬ್ರು ಕೂಡ ಪಳಗಿದ್ದಾರೆ ಸಾಕಷ್ಟು, I P L ಆಡಿದ ಅನುಭವ ಇದೆ, ಮುಂದೆ ಫ್ಯೂಚರ್ ಕ್ರಿಕೆಟರ್ಸ್ ಇಬ್ರು.
yes Yes sir, Jaiswal ಅವರು ಕೂಡ ಆರಂಭಿಕ batsman,
Jaiswal ಇದಾರೆ
Yes sir,
ಅವರು ಆರಂಭಿಕ batsman.
left hand batsman.
ಹ್ಮ್
So aggressive ಆಗಿ ಸ್ಟಾರ್ಟ್ ಕೂಡ ಕೊಡ್ತಾರೆ. ಸೊ ಲಾಂಗ್ ಟೈಮ್ ಆಡುವಂಥ ಸಾಮರ್ಥ್ಯ ಕೂಡ ಅವರಿಗಿದೆ.
ಹೌದು. ಇನ್ನು ರಾಹುಲ್ ಬಗ್ಗೆ ಹೇಳಿದ್ರೆ ಅವ್ರು ಯಾವುದೇ ಕ್ರಮಾಂಕದಲ್ಲೂ ಕೂಡ ಆಡ್ತಾರೆ
ಖಂಡಿತ.
ಆಡ್ತಾರೆ.
ಅಲ್ವಾ
ಬಟ್
ಎಸ್
ಬ್ಯಾಟ್ಸ್ಮನ್ಗಳು?
ಅವ್ರೇನಂದ್ರೆ ಸರ್, ಈಗ team india ಆಯ್ಕೆ ಸಮಿತಿ ನೋಡ್ತಾ ಇರೋದು ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ನೋಡ್ತಾ ಇದೆ.
ಹ್ಮ್
ಆದ ಕಾರಣ ಈ ವರ್ಲ್ಡ್ ಕಪ್ ಅಲ್ಲಿ ರಿಷಬ್ ಪಂತ್ಗೆ ಚಾನ್ಸ್ ಸಿಕ್ತು, ಕೆ ಎಲ್ ರಾಹುಲ್ಗೆ ಚಾನ್ಸ್ ಸಿಗ್ಲಿಲ್ಲ.
ಓಕೆ.
ಎಸ್
ಹ್ಮ್ ಹ್ಮ್ ಹ್ಮ್
ಅದೇ ಒಂದು ಮೇಜರ್ ಕಾರಣ. ಏನು ಅಜಿತ್ ಅಗರ್ಕರ್ ಕೂಡ ಅದನ್ನೇ ಹೇಳಿದ್ದು,
ಹ್ಮ್
ಹ್ಞೂ ಹ್ಞೂ
ನಾವು ಮೊದಲೇ ವಿಕೆಟ್ ಕೀಪರ್ ಆಗಿ ರಿಷಬ್ ಪಂತ್ ನೋಡಿದೀವಿ, ಆದ ಕಾರಣ ಕೆ ಎಲ್ ರಾಹುಲ್ಗೆ ಚಾನ್ಸ್ ಸಿಕ್ಕಿಲ್ಲ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಎಸ್
ನಾವು ಸ್ಯಾಮ್ ಸಂಜು ಸ್ಯಾಮ್ಸನ್ ಕೂಡ ಇದ್ದಾರೆ ವಿಕೆಟ್ ಕೀಪರ್, ಬಟ್ ಅವರಿಗೆ ನೆಕ್ಸ್ಟ್ ಸಿಗೋ ಸಾಧ್ಯತೆ ಕೂಡ ಕಮ್ಮಿ ಇದೆ.
ಹ್ಮ್
ಯಾಕಂದ್ರೆ ಲಾಸ್ಟ್ ಒಂದಿಷ್ಟು ಸೀರೀಸ್ಗಳನ್ನ ನೋಡಿದ್ರೆ ಸ್ಯಾಮ್ಸನ್ಗೆ ಅವಕಾಶ ಸಿಗಲಿಲ್ಲ, ಸಾಕಷ್ಟು ಆಕ್ರೋಶ ವ್ಯಕ್ತ ಆಗಿತ್ತು. ಅದೇ ಒಂದು ಕಾರಣಕ್ಕೆ ಈ ಸರಿ ಚಾನ್ಸ್ ಸಿಕ್ತು, ಬಟ್ ಮುಂದೆ ಸಿಗೋದು ಬಹಳ ಕಡಿಮೆ.
ಚಾನ್ಸ್ ಸಿಗ್ತಾ ಹೌದು.
K L Rahul second wicket wicket keeper ಆಗ್ತಾರೆ ಅನ್ನೋಂಥ ಒಂದು ಲೆಕ್ಕಾಚಾರ ಇದೆ.
ಈಗ ಆಗ ನೋಡಿದ್ರೆ ನಾವು ಈಗ ಬ್ಯಾಟ್ಸ್ಮನ್ಗಳ ಸಾಮರ್ಥ್ಯದ ಬಗ್ಗೆ ಮಾತಾಡ್ತೀವಿ. ಇನ್ನು ಬೌಲರು ಸಾಮರ್ಥ್ಯ ಹೇಳೋದಾದ್ರೆ ನಿಮಗೆ ಬೂಮ್ರಾ ಇದ್ದಾರೆ, ಕುಲ್ದೀಪ್ ಯಾದವ್ ಇದ್ದಾರೆ.
ಎಸ್ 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 ಸರ್, ಬುಮ್ರಾ ಅಂತ ತಗೊಂಡ್ರೆ ಫಾಸ್ಟ್ ಬೌಲಿಂಗ್ ಸಾರಥ್ಯವನ್ನು ಅವರೇ ವಹಿಸ್ತಾರೆ.
ಹ್ಮ್ ಹ್ಮ್ ಹೌದೌದು.
ಏನು ಎಸ್ ಸರ್,
ಹಂಗ್ ನೋಡಿದ್ರೆ ಮೊನ್ನೆ ಟಿ ಟ್ವೆಂಟಿಯಲ್ಲಿ ಕೂಡ ಮಿಂಚೋದ್ರು.
ಹೌದು,
ಖಂಡಿತ ತುಂಬಾ.
ಹ್ಮ್
ಯಾಕೆ ಅಂತಂದ್ರೆ ಅವರ ಒಂದು ಬಾಲಿಂಗ್ ಮಾರ್ಗದರ್ಶನ ಕೇವಲ ಅವ್ರ ಬಾಲಿಂಗ್ ಅಷ್ಟೇ ಅಲ್ಲ ಸರ್, ಅವರು ಮಾರ್ಗದರ್ಶನ ಮಾಡ್ತಾರೆ.
ಹೌದು. ಹ್ಮ್
ಸೊ ಯಂಗರ್ ಪ್ಲೇಯರ್ಸ್ಗೆ ಅಂತಂದ್ರೆ ಈಗ ಬರ್ತಾ ಇರುವಂಥ ಪ್ಲೇಯರ್ಸ್ಗೆಲ್ಲ ಅಂದ್ರೆ ಬಾಲಿಂಗ್ ಫಾಸ್ಟ್ ಬಾಲಿಂಗ್ ವಿಭಾಗದಲ್ಲಿ ಏನು ಹೆಲ್ಪ್ ಮಾಡ್ತಾರೆ.
ಹೌದು.
ಸೊ ಬುಮ್ರಾ ಅವರು ಯಾವ ಥರ ಮುಂಚೂಣಿಯಲ್ಲಿ ಇರ್ತಾರೆ ಅಂತಂದ್ರೆ, ಅದೇ ಮೊನ್ನೆ ಒಂದ್ಸಲ ಡಿಸ್ಕಷನ್ ಮಾಡಿದ್ವಿ, ಅವರ ಬಾಲಿಂಗ್ ಯಾವ ಥರ ಇರುತ್ತಂದ್ರೆ ಅವರ ಬಾಲಿಂಗ್ ಕಂಟ್ರೋಲ್ ಜೊತೆಗೆ ಆ ಎದುರಾಳಿ ಪ್ಲೇಯರ್ಸ್ಗೆ ಎಷ್ಟರ ಮಟ್ಟಿಗೆ ಒತ್ತಡ ಹೇರ್ತಾರಪ್ಪ ಅಂತಂದ್ರೆ ನಮ್ಮ ತಂಡದ ಇನ್ನೊಬ್ಬ ಬಾಲರ್ ಬಾಲಿಂಗ್ ಮಾಡುವಾಗ ಅವರಿಗೆ ವಿಕೆಟ್ ಸಿಗಬೇಕು.
ಓಕೆ.
ಯಾಕೆಂದ್ರೆ ರನ್ ಬರವನ್ನು ಎದುರಿಸ್ತಾ ಇರ್ತಾರೆ. ಸೊ ಆ ಆ ಹಂತದಲ್ಲಿ ವಿಕೆಟ್ ಕೊಡುವಂತ ಸಾಧ್ಯತೆ ಇದೆ.
ಹೌದು.
ಸೊ ಬುಮ್ರಾ ಒಬ್ಬ ಸ್ಟಾರ್ ಬಾಲರ್, ಸೊ ಅವರು ಮೂರು ಫಾರ್ಮೆಟ್ ಅನ್ನ ಆಡುವಂತ ಆಟಗಾರ ಸರ್.
ಆಡುವಂಥವ್ರು. ಇನ್ನು ಕುಲ್ದೀಪ್.
ಬೂಮ್ರಾ ಜೊತೆ
ಹ್ಮ್
ಎಸ್ ಎಸ್
ಅರ್ಷದೀಪ್ ಸಿಂಗ್ ಸರ್ ಈ ವರ್ಲ್ಡ್ ಕಪ್ ನೋಡಿದ್ರೆ ಪ್ರತಿಯೊಂದು ಮ್ಯಾಚಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ,
ಹ್ಮ್ ಹೌದು,
ಖಂಡಿತ.
ಕೊಟ್ಟಿದ್ದಾರೆ.
ಒಳ್ಳೆ ಎಕನಾಮಿ ಜೊತೆ.
ಹೌದು.
ಹಾಗಾಗಿ ಅವರು ಕೂಡ ಮುಂದೆ ಒಂದಿಷ್ಟು ವರ್ಷಗಳ ಕಾಲ ಟೀಮ್ ಇಂಡಿಯಾಕ್ಕೆ ಒಳ್ಳೆಯ ಒಂದು cricket ಆಡ್ಬೋದು ಅವರು, ಟೀಮ್ ಇಂಡಿಯಲ್ಲಿ ಇರ್ತಾರೆ ಕೂಡ ಅವರು.
ಹ್ಮ್ ಹೌದು.
ಬಟ್ ಅವರು ಇಬ್ಬರ ಜೊತೆಗೆ ಇನ್ನೊಬ್ಬ ಥರ್ಡ್ ಬೌಲರ್ ಯಾರು ಅನ್ನುವಂಥ ಆಪ್ಷನ್ ಕೂಡ ಕಾಡುತ್ತೆ. ಒಂದು ಹಾರ್ದಿಕ್ ಪಾಂಡ್ಯ ಇದ್ದೇ ಇರ್ತಾರೆ, ಆಲ್ರೌಂಡರ್, ಅವ್ರು ಬಾಲಿಂಗು ಬ್ಯಾಟಿಂಗ್ ಎರಡೂ ಮಾಡ್ತಾರೆ.
ಹ್ಮ್ ಖಂಡಿತ.
ಬಟ್ ಫುಲ್ ಟೈಮ್ ಬೌಲರ್ ಆಗಿ ಯಾರು ಅನ್ನುವಂಥ ಪ್ರಶ್ನೆ ಕೂಡ ಇದೆ.
Yes sir.
But ಅದಕ್ಕೆ ಉತ್ತರ ಸಿಗಬೇಕಾಗುತ್ತೆ, ಮುಂದಿನ ಒಂದಿಷ್ಟು ಪಂದ್ಯಗಳು ನೋಡಬೇಕಾಗುತ್ತೆ.
ಕುಲ್ದೀಪ್ ಒಳ್ಳೆ ಸ್ಪಿನ್ನರು ಅವರು.
ಸರ್ ಕುಲ್ದೀಪ್ ಬಗ್ಗೆ ಕೇಳಿದ್ರಿ.
ಹ್ಮ್
ಕುಲ್ದೀಪ್ ಸ್ಪೆಷಲಿ ಅದೊಂಥರ ಡಿಫ್ರೆಂಟ್ ಅಂತಂದ್ರೆ China mean spin sir ಅದು.
China spinner
ಹೌದು ಹೌದು.
ಯಾಕೆ ಅಂತಂದ್ರೆ ಆಫ್ ಸ್ಪಿನ್ ಲೆಗ್ ಸ್ಪಿನ್ ಅನ್ನೋದಕ್ಕಿಂತ ಅದೊಂದು ಡಿಫ್ರೆಂಟ್ ವಿಭಾಗ, ಚೈನಾ ಮೀನ್ ಸ್ಪಿನ್ನರ್.
ಹ್ಮ್
ಸೊ ತಾವು ನೋಡಿದ್ರೆ ಸಾಕಷ್ಟು ಕಾಲ ಅಂದ್ರೆ ಒಂದು ಸ್ವಲ್ಪ ಕಾಲ ಅವರು ಹೊರಗಿದ್ರು ಟೀಮಿಂದ, ಬಟ್ ಒಳ್ಳೆ ಕಮ್ಬ್ಯಾಕ್ ಮಾಡಿದ್ದಾರೆ.
ಹೌದು.
ಸೊ ಟೀಮಿಗೆ ಅಂತಂದ್ರೆ ಉಪಯುಕ್ತ ಸಮಯದಲ್ಲಿ ಉಪಯೋಗಿಸ್ಕೊಳ್ಳಬಲ್ಲಂತಹ ಅಂದ್ರೆ ವಿಕೆಟ್ ಕೀಳಬಲ್ಲಂತಹ ಬಾಲರ್ ಏನು ಕುಲ್ದೀಪ್ ಯಾದವ್. ಸೊ ಕುಲ್ದೀಪ್ ಯಾದವ್ ಕೂಡ ಮೂರು ಫಾರ್ಮೆಟ್ ಆಡ್ಬೋದು sir, T twenty test.
ಹ್ಮ್ ಇನ್ನು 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 ಬೇರೆ ಕ್ರಮಾಂಕದ ಬ್ಯಾಟ್ಸ್ಮನ್ಗಳ ಬಗ್ಗೆ ಹೇಳಿದ್ರೆ ಶ್ರೇಯಸ್ಸು, Suryakumar ಅವ್ರ ಬಗ್ಗೆ ಹೇಳೋದಾದ್ರೆ?
Yes sir, ಖಂಡಿತ. ಸೂರ್ಯಕುಮಾರ್ ಯಾದವ್ I think ಅವರು ಸರ್ ಟೆಸ್ಟ್ ಫಾರ್ಮೆಟ್ಗೆ ಇನ್ನೂ ಸೆಟ್ ಆಗಿಲ್ಲ ಅನ್ಕೋತೀನಿ.
ಒಗ್ಗಿಲ್ಲ. ಹೌದು.
ಯಾಕೆ ಅಂತಂದ್ರೆ ಕಳೆದ ಬಾರಿ ಅವ್ರಿಗೆ ಚಾನ್ಸಸ್ ಕೊಟ್ಟರು ಕೂಡ ಅವರು ಅದನ್ನು ಬಳಸ್ಕೊಳ್ಳಿಲ್ಲ.
ಬಟ್ ಫೇಲ್ಯೂರ್ ಆದ್ರು.
ಬಟ್ ಟಿ ಟ್ವೆಂಟಿ ಮತ್ತೆ ಓ ಡಿ ಐಗೆ ಸೂರ್ಯ the best player.
ಹ್ಮ್ ಏಳು ಮಾಡಿಸೋದು ಬ್ಯಾಟ್ಸ್ಮನ್. ಹೌದು
ಯಾಕೆ ಅಂತಂದ್ರೆ ಟಿ ಟ್ವೆಂಟಿಗಂತೂ ಅವರ ಅಗ್ರೆಷನ್, ಅವರ ಆಟ ಖಂಡಿತವಾಗ್ಲೂ ಉಪಯೋಗಕಾರಿ ಆಗುತ್ತೆ.
ಹೌದು,
ಹೌದು.
So Surya the best player ಅಂತ ಹೇಳ್ಬೋದು. ಬಟ್ ಟೆಸ್ಟ್ಗೆ ಬೇಡ ಅನ್ಕೋತೀನಿ. ಸೊ ಟೂ ಫಾರ್ಮೆಟ್ಗೆ ಅವರು ಇರ್ತಾರೆ ಅಂತ.
ಬಟ್ ಹಾಗೆ ಶ್ರೇಯಸ್ ಅಯ್ಯರ್ ಕೂಡ ಇದ್ದಾರೆ. ಶ್ರೇಯಸ್ ಅಯ್ಯರ್ ಕೂಡ ಮೂರು ಫಾರ್ಮೆಟ್ ಆಡುವಂಥ ಪ್ಲೇಯರು.
ಎಸ್, ಆಡಬಲ್ ಆಡಬಲ್ಲರು
ಯಾಕಂದ್ರೆ ಈ ಸರಿ I P L ಅಲ್ಲಿ ಚಾಂಪಿಯನ್ಶಿಪ್ ತಂದು ಕೊಟ್ಟಂತ ನಾಯಕ ಅವರು.
ಹ್ಮ್ ಹ್ಮ್
ಹಾಗಾಗಿ twenty twenty O D I test ಮೂರು ಮಾದರಿನ ಆಡ್ತಾರೆ.
yes sir
ಅವರು ಕೂಡ ಟೀಮ್ ಇಂಡಿಯಾ ಒಳ್ಳೆ ಪ್ಲೇಯರೇ ಒಂದಿಷ್ಟು ವರ್ಷಗಳ ಕಾಲ. ಬಟ್ ಅವರಿಗೆ ಯಾರು ಪ್ಲೇಸ್ ಕೊಡ್ತಾರೆ ಅನ್ನೋದು ಅಂತದೇ ಕ್ವಶನ್ ಈಗ.
okay
ಬಟ್ ಸುಲಭಕ್ಕೆ ಈಗ ಥರ್ಡ್ ಅಲ್ಲಿ ವಿರಾಟ್ ಕೊಹ್ಲಿ ಆಡ್ತಾರೆ, ಆಮೇಲೆ ಒಂದಿಷ್ಟು ಜನ ಇದ್ದೇ ಇದ್ದಾರೆ, ಹಂಗೆ ಕಷ್ಟ ಆಗುತ್ತೆ ಅವ್ರಿಗೆ ಕೂಡ, ಚಾನ್ಸ್ ಇಲ್ಲ.
yes sir ಹ್ಮ್ ಹ್ಮ್
ನೋಡ್ಬೇಕು ಯಾರಿಗೆ ಸಿಗುತ್ತೆ ಅಂತ.
ಓಕೆ, ಇವೆಲ್ಲ ಚರ್ಚೆಗಳ ನಡುವೆ ಮತ್ತೊಂದು ಚರ್ಚೆ ಮಾಡೋದಾದ್ರೆ, ಈಗ ನಮಗೆ ನಮ್ಮ ಕನ್ನಡಿಗ ರಾಹುಲ್ ಅವರು ಈಗೇನು ವಿಶ್ವ ಕಪ್ಪಲ್ಲಿ ಅವರು ಅವರ ಭಾಳ ಏನು ಶ್ರಮ ಪಟ್ಟಿದ್ರು, ಪಟ್ಟು ಗೆಲ್ಲೇಬೇಕು ಅನ್ನೋ ಥರದ್ದು ಇತ್ತು ಟೀಮ್ನ, ಅಷ್ಟು ನೀಟಾಗಿ ಕಟ್ಟಿದ್ರು.
ಹ್ಮ್ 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 ರಾಹುಲ್, ಎಸ್ ಸರ್, ಖಂಡಿತ.
ಈಗ ಅವರು ಕೂಡ ಹೇಳಿದ್ರು, what next
Yes sir.
ಅಂತ. ಕೋಚ್ ಬೇಕೀಗ, ಒಳ್ಳೆ ಕೋಚ್.
ಬೇಕು ಸರ್, ಖಂಡಿತ ಬೇಕೇ ಬೇಕು.
ರಾಹುಲ್ ದ್ರಾವಿಡ್ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಸರ್, is ಅಂದ್ರೆ ನಮ್ಮ ಇಂಡಿಯನ್ ಟೀಮಿನ ದ್ರೋಣ ಸರ್ ಅವರು, ದ್ರೋಣಾಚಾರ್ಯ,
ಹ್ಮ್ ಹೌದು,
ದಿವಾಲ್ ದಿವಾಲ್ ಅಂತ ಕರಿತೀವಿ ಅವ್ರನ್ನ.
ಹೌದು, ವಾಲ್, S, ಹೌದು.
ಯಾ the wall. ಅವರ ಅವರ ಒಂದು ಕ್ರಿಕೆಟಿಂಗ್ ಕರಿಯರಲ್ಲಿ ಅವರಿಗೆ
ಅದರಲ್ಲೂ ಟೆಸ್ಟ್ ತರ, ಯಾವುದೇ ಮ್ಯಾಚ್ ಆಗಲಿ ಟೆಸ್ಟ್ ತರ
ಹೌದು ಹೌದೌದೌದು.
ಎಸ್ ಅವರಿಗೆ ಒಂದು ಬಂದಿರುವಂತ ಬಿರುದು the wall ಅಂತ.
ನಿಂತ್ಕೊಂಡ್ಬಿಡೋರು. ಹಾ
ಬಟ್ ಅವರು ನಮ್ಮ cricket ಟೀಮಿನ ದ್ರೋಣಾಚಾರ್ಯ.
ಹಾ
ಸೊ ನನ್ನ ಪ್ರಕಾರ ಇನ್ನೊಂದಷ್ಟು ಕಾಲ ಇರಬೇಕಿತ್ತು. ನೀವು ನೋಡಿದ್ರೆ ನೋಡ್ತಾ ಇರ್ತೀರಾ ದ್ರಾವಿಡ್ ಅವರದ್ದು ಫಾರ್ಮ್, ಇದು ಏನಪ್ಪಾ ಅಂತಂದ್ರೆ ಫಿಟ್ನೆಸ್ ಎಲ್ಲ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ ಕೋಚ್ ಅಂತ ಅನ್ಸಲ್ಲ, ಈಗಲೂ ಬಂದು ಆಡ್ಬೋದು.
ಹೌದು ಹೌದು
ಆ
ಸಿ ಜೋಯಲ್ ಏನಾಯ್ತು ಗೊತ್ತಾ, I P L ಆರಂಭಕ್ಕಿಂತ ಮುನ್ನ ದ್ರಾವಿಡ್ ತಗೋಬಿಡೋಣ, ಮುಗೀತು ಅವ್ರ ಟರ್ಮ್ ಹೆಂಗಿದ್ರು, ವರ್ಲ್ಡ್ ಕಪ್ ಆದ ತಕ್ಷಣ ಬಿಟ್ಬಿಡೋಣ ಅನ್ನೋ ಲೆಕ್ಕಾಚಾರ ಇತ್ತು.
ಎಸ್ ಹ್ಮ್ ಎಸ್ ಸರ್, ಎಸ್ ಖಂಡಿತ.
ಗೌತಮ್ ಗಂಭೀರ್ನ ಕೋಚ್ ಮಾಡೋಣ ಅನ್ನೋ ಲೆಕ್ಕಾಚಾರ ಇತ್ತು.
ಇತ್ತು. ಹ್ಮ್
ಬಟ್ ಈಗ ಚಾಂಪಿಯನ್ ಯಾವಾಗ ಆಗ್ತಾರೆ team india?
ಹ್ಮ್ ಹ್ಮ್
ಹಾಗೆ ಬಿ ಸಿ ಸಿ ಕೂಡ ಕನ್ಫ್ಯೂಸ್ನಲ್ಲಿ ಇದೆ ಈಗ.
ಮುಂದುವರಿಸ್ಬೋದು,
ಎಸ್
ದ್ರಾವಿಡ್ನ ಮನೋ ಮನವೊಲಿಸೋಣ ಮತ್ತೆ ಕರ್ಕೊಂಬರೋಣ, ಅವ್ರನ್ನೇ ಕೋಚ ಮುಂದುವರ್ಸೋಣ ಅನ್ನುವಂಥ ಪ್ರಯತ್ನ ಕೂಡ ಇದೆ.
ಅವ್ರ ಸಾಮರ್ಥ್ಯ ಇದೆ ಇನ್ನು.
ಬಟ್ ಎಸ್ ಬಟ್ ದ್ರಾವಿಡ್ ಮೊನ್ನೆ ಹೇಳ್ತಾರೆ, ವರ್ಲ್ಡ್ ಕಪ್ ಗೆದ್ದ ನಂತರ ಒಂದು ಕಾಮಿಡಿ ಮಾಡ್ತಾರೆ, ನಾನು ಮುಂದಿನ ವಾರದಿಂದ ನಿರುದ್ಯೋಗಿ, ನಂಗೆ ಯಾವುದೇ ಕೆಲಸ ಇಲ್ಲ, ನಾನು ಬೆಂಗಳೂರಲ್ಲಿ ಆರಾಮ್ ಇರ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹೌದು ಹ್ಮ್
ಅಂದ್ರೆ ಅವ್ರ ಮೈಂಡ್ ಸೆಟ್ ಏನಾಗಿದೆ, ಸಾಕು ನಂಗೆ ಒಂದಿಷ್ಟು ವರ್ಷ ನಾನು ಕೋಚಿಂಗ್ ಮಾಡಿದ್ದೀನಿ, cricket ಆಡಿದ್ದೀನಿ, ಸಾಕು ನಾನು ಫ್ರೀ ವಿಶ್ರಾಂತಿ ತಗೊಂತೀನಿ ಅಂತ ಹೇಳಿದ್ದಾರೆ.
ಅನ್ನೋ ಥರ ಅಲ್ಲ, ಅವ್ರ ಪೀರಿಯಡಲ್ಲೇ ಗೆಲ್ತು ಅನ್ನೋದು ಒಂದು.
ಹಾಗಾಗಿ ಗೆಲ್ತು,
ಎಸ್
ಹ್ಮ್
ಅದು ಮೆಮೊರೇಬಲ್ ಸರ್, ಹಿಸ್ಟ್ರಿ ಕ್ರಿಯೇಟ್ ಮತ್ತೆ.
ಎಸ್
ಹಾಗಾಗಿ ಅವರು ವಿಶ್ರಾಂತಿ ತಗೊಂಡೇ ತಗೊಂತಾರೆ. ಅವರು ಕೋಚಿಂಗ್ ಮಾಡಿದ್ರು ಕೂಡ I P L ಯಾವುದೋ ಟೀಮ್ಗೆ ಕೋಚಿಂಗ್ ಮಾಡ್ಬೋದು ಅಥವಾ ಎನ್ ಸಿ I director ಆಗ್ಬೋದು, ಇಂಥ ಒಂದು ಆಪ್ಷನ್ ಇದೆ.
ಹ್ಮ್
ಬಟ್ ಆದರೆ ಅವರು ಅವ್ರ ಪ್ಲೇಸ್ಗೆ ಯಾರು ಪ್ಲೇಸ್ ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ.
ಎಸ್
ಒಂದು ಈಗ ಸದ್ಯದ ಮಟ್ಟಿಗೆ ನೋಡಿದ್ರೆ ಗೌತಮ್ ಗಂಭೀರ್ ಒಳ್ಳೆ ಕೋಚ್ ಅಂತ ಅನಿಸ್ಬೋದು.
ಎಸ್
ಯಾಕಂದ್ರೆ ಫಾರಿನ್ ಕೋಚ್ ಕರ್ಕೊಂಬಂದು ಅವ್ರು ನಮಗೆ ಇಂಡಿಯನ್ ಕಲ್ಚರ್ಗೆ ಸೆಟ್ ಆಗಲ್ಲ, ಇಂಡಿಯನ್ ಟೀಮ್ಗೆ ಸೆಟ್ ಆಗೋದಿಲ್ಲ.
ಖಂಡಿತ.
ನಾವು ಸಾಕಷ್ಟು ನೋಡಿದ್ದೀವಿ, ಗ್ಯಾರಿ ಕಸ್ಟನ್ ಕೋಚ್ ಆಗಿದ್ದಾಗ ಗಂಗೂಲಿ ಅವ್ರ ನಡುವೆ ಸಾಕಷ್ಟು ತಿಕ್ಕಾಟ ನಡೀತಿತ್ತು, ಇದೆಲ್ಲ ನಾವು ನೋಡಿದ್ದೀವಿ,
ಎಸ್ ಸರ್, ಖಂಡಿತ.
ವಾದ ವಿವಾದಗಳು ನಡೀತಾ ಇದ್ವು, ಆರೋಪಗಳು ಬರ್ತಾ ಇದ್ವು.
ನಡೀತಾ ಇತ್ತು, ಬರ್ತಾ ಇತ್ತು, ಇದೆಲ್ಲ ನಾವು ನೋಡಿದ್ದೀವಿ, ಕಂಡಿದ್ದೀವಿ.
ಹೌದು ಹೌದು,
ಹಾಗಾಗಿ ಇಂಡಿಯನ್ ಕೋಚ್ ಆದರೆ ಇಂಡಿಯನ್ ಟೀಮ್ಗೆ ಒಗ್ಗೊಳ್ತಾರೆ ಅಂತ ಅಂತೂ ಇದೆ. ಹಾಗಾಗಿ ಗಂಭೀರ್ ಆಗಬೇಕು. ಅದು ಬಿಟ್ಟರೆ ವಿ ಎಸ್ ಲಕ್ಷ್ಮಣ್ ಇದ್ದಾರೆ, ಈ ಸದ್ಯ ಎನ್ ಸಿ ಐ ಡೈರೆಕ್ಟರ್ ಆಗಿದ್ದಾರೆ.
ಎಸ್
ಅಂದ್ರೆ ಇಂಡಿಯಾ ಟಿ ಬಿ ಟೀಮ್ ಅಂದ್ರೆ ಯಾವುದೇ ಪ್ರವಾಸಕ್ಕೆ ಹೋದ್ರು ಕೂಡ ಅವ್ರು ಹೋಗ್ತಾರೆ. ಫಸ್ಟ್ ರಾಹುಲ್ ದ್ರಾವಿಡ್ ಟೀಮ್ ಅಂದ್ರೆ ಬೇರೆ ಪ್ರವಾಸದಲ್ಲಿದ್ರೆ ವಿ ಎಸ್ ಲಕ್ಷ್ಮಣ್ ಸೆಕೆಂಡ್ ಟೀಮ್ಗೆ ಕೋಚ್ ಆಗ್ತಾ ಇದ್ರು. ಈ ಸದ್ಯ ಜಿಂಬಾಬ್ವೆ ಹೋಗಿರೋ ಟೀಮ್ಗೂ ಕೂಡ ಅವರೇ ಕೋಚ್
ಎಸ್
ಅವರೇ
ಆಗಿದ್ದಾರೆ.
ಅವರೇ ಕೋಚ. ಎಸ್
ಕೋಚ್ ಆಗಿದ್ದಾರೆ. ಹೌದು
ಹಾಗಾಗಿ ಲಕ್ಷ್ಮಣ್ ಕೋಚ್ ಅಂಡರ್ದಲ್ಲಿ ಕೂಡ ಇಂಡಿಯಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಅವ್ರ ಕೋಚ್ ಆದ್ರೆ ಏನು ಸಮಸ್ಯೆ ಇಲ್ಲ ಇಂಡಿಯಾಕ್ಕೆ
ಹೌದು,
ಓಕೆ ಎಸ್ ಸರ್. ಇನ್ನ ರಾಹುಲ್ ದ್ರಾವಿಡ್ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಅವ್ರಿಗೆ ಒಂದು ಏನು ವಿಶ್ವಕಪ್ ಟ್ರೋಫಿಯ ಕೊರತೆ ಇತ್ತು. ಸೊ ಅದನ್ನು ಕೂಡ ಅವ್ರು ನಿಗ್ಸ್ಕೊಂಡ್ರು.
ಕೊಡ್ತಾ ಇತ್ತು.
ನೀಗ್ಸಿದ್ರು. ಹೌದು ಹೌದು
ಯಾಕೆಂದ್ರೆ ನಮ್ಮ ಕನ್ನಡಿಗ, ನಮ್ಗೆ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ಇಂಡಿಯನ್ ಟೀಮನ್ನ ಕೋಚ್ ಮಾಡಿದಂತ, ಅಂದ್ರೆ ಈಗ ಮುಖ್ಯ ಕೋಚ್ ಆಗಿ ನಿರ್ವಹಿಸಿದಂಥವ್ರು. ಸೊ ಈಗ ರಾಹುಲ್ ದ್ರಾವಿಡ್ ಅವರ ಕಾಲಾವಧಿ ಮುಗಿತು ಮುಗಿದ್ ಮುಗಿದಿದೆ. ಆ ಒಂದು ನಿಟ್ಟಿನಲ್ಲಿ ನೋಡಕ್ ಹೋದ್ರೆ ವಿನಾಯಕ್ ಸರ್ ಹೇಳ್ದಂಗೆ ಈಗ next I think Gautam Gambhir is the best ಅಂತ.
ಮತ್ತೆ ಏನು ಪ್ರಸ್ತುತವಾಗಿ ಏನು ವಿ ಎಸ್ ಲಕ್ಷ್ಮಣ್ ಅವರನ್ನ ಏನು ಜಿಂಬಾಬ್ವೆ ಟೂರಿಗೆಲ್ಲ ಕಳಿಸಲಾಗ್ತಿದೆ.
ಕಳಿಸ್ತಾರೆ.
ಸೊ ಆ ನಿಟ್ಟಿನಲ್ಲಿ ನೋಡಕ್ ಹೋದ್ರೆ ಎಸ್
ಹೇಳಕ್ಕಾಗಲ್ಲ, ಬಿ ಸಿ ಸಿ ಲಾಸ್ಟಿಗೆ ಯಾರ ಮೇಲೆ ಒಲವು
ಯಾವ ನಿರ್ಧಾರ?
ಯಾರು
ಹೌದು,
ಬರುತ್ತೋ ಅವರು ಕೋಚ್ ಆಗ್ತಾರೆ.
ಖಂಡಿತ ಖಂಡಿತ
ಅಥವಾ ನೀವು ಹೇಳ್ದಂಗೆ ರಾಹುಲ್ನೇ ಮುಂದುವರಿಸಿದ್ರು ಒರೆಸ್ಬೋದು ಅವ್ರನ್ನೇನಾದರೂ.
ಅದೇ ಸರ್. ಬಟ್ ಈ ಸದ್ಯ ರಾಹುಲ್ ದ್ರಾವಿಡ್ ಒಪ್ಕೊಳ್ಳೋ ಸಾಧ್ಯತೆ ಕಡಿಮೆ ಇದೆ.
ಎಸ್
ಓಕೆ.
ಯಾಕಂದ್ರೆ ಅವ್ರು ರೆಸ್ಟ್ ಬೇಕಾಗಿದೆ.
ಹ್ಞೂ
ಯಾಕಂದ್ರೆ ಒಂದು ಮೂರ್ನಾಲ್ಕು ವರ್ಷ ಅವ್ರು ಕೋಚಿಂಗ್ ಆಗಿದ್ದು ಟೀಮ್ ಇಂಡಿಯಲ್ಲಿ ಇದ್ರು ಕೂಡ.
ಹ್ಞೂ
ಹಂಗಾಗಿ ಅವ್ರು ಮೊನ್ನೆ ಹೇಳಿದ್ದು ಬೈಟ್ ನೋಡಿದ್ರೆ ನಾವು ಸಾಕಷ್ಟು ಬ ಬಸವಳಿದಿದ್ದಾರೆ ಅಲ್ಲೇ, ಸ್ವಲ್ಪ ರೆಸ್ಟ್ ಬೇಕು ಅಂತ ಅನ್ಸುತ್ತೆ ಅವ್ರಿಗೆ ಈಗ.
ಹೌದು. ಹ್ಞೂ ಓಕೆ, ಎಲ್ಲ ಆಯಿತು. ಈಗ ನೆಕ್ಸ್ಟು ಇದಾದ ತಕ್ಷಣ ಏನಂದರೆ cricket ಯಾವಾಗಲೂ ಇದ್ದರೆ ದಿನನಿತ್ಯ ನೋಡಬೇಕು ಅನ್ನಿಸ್ತಾ ಇರುತ್ತೆ.
ಹ್ಮ್ ಎಸ್
ಈಗ ನೆಕ್ಸ್ಟ್ ಇಯರ್ ಕೂಡ ಚಾಂಪಿಯನ್ಸ್ ಟ್ರೋಫಿ ಈಗಾಗಲೇ ದಿನಾಂಕ ನಿಗದಿಪಡಿಸಿದೆ.
ಎಸ್ ಎಸ್
ಅಂದರೆ ಏನು ಫೆಬ್ರವರಿ ಹತ್ತೊಂಬತ್ತರಿಂದ ಮಾರ್ಚ್ ಒಂಬತ್ತರವರೆಗೆ ಅಂತೇಳಿ ಒಂದು ದಿನ ದಿನಾಂಕನ ನಿಗದಿಪಡಿಸಿದ್ದಾರೆ.
ಹ್ಮ್ yes sir yes sir yes ಹ್ಮ್ ಹ್ಮ್
so ಆ ಬಗ್ಗೆ ಹೇಳೋದಾದರೆ ನೆಕ್ಸ್ಟ್ ಟ್ರೋಫಿ ಚಾಂಪಿಯನ್.
ಸರ್, ಒಂದೇ ಮಾತಲ್ಲಿ ಹೇಳ್ತೀನಿ ಸರ್, ನಾವು ಚಾಂಪಿಯನ್ಸ್ ಟ್ರೋಫಿ ನೆಕ್ಸ್ಟ್ ಫೆಬ್ರವರಿಲಿ ಯಾರಿಗೆ ಗೆಲ್ತೇವೆ ಬಿಡ್ತೇವೆ ಗೊತ್ತಿಲ್ಲ, ಕೊಹ್ಲಿಗಾಗಿ ನಾವು ಗೆಲ್ಲಬೇಕು.
ಹಾಂ, ಓಕೆ,
ಖಂಡಿತ.
ನೆಕ್ಸ್ಟು.
ಯಾಕೆಂದರೆ Kohli under nineteen world cup ಗೆದ್ದಾರೆ, ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದರು, ಅದಂತರ I C C world cup ಗೆದ್ದಿದ್ದಾರೆ ಓಡಿ.
ಹ್ಞೂ ಹೌದು, ಗೆದ್ದರು. ಎಸ್.
ಈಗ ಇದು ಒಂದು ಕಪ್ ಗೆದ್ದರೆ I C C tourney ಎಲ್ಲ ಕಪ್ಗಳನ್ನು ಚಾಂಪಿಯನ್ಸ್ ಟ್ರೋಫಿ ಕೂಡ ಗೆದ್ದಿದ್ದಾರೆ ಎರಡು ಸಾವಿರದ ಹದಿಮೂರಲ್ಲಿ.
ಚಾಂಪಿಯನ್ಸ್ ಟ್ರೋಫಿ ಗೆದ್ ಗೆದ್ದಿದ್ದಾರೆ ಗೆದ್ದಿದ್ದಾರೆ
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ I C C test championship ಕೂಡ ಗೆಲ್ಲೇಬೇಕು.
ಎಸ್ ಎಸ್
ಅದೊಂದು ಗೆದ್ರೆ ವಿರಾಟ್ ಕೊಹ್ಲಿ ಎಲ್ಲ I C C tourney cup ಗೆದ್ದಂತ ಆಗುತ್ತೆ. ಆದರೆ ಒಂದೇನಂದ್ರೆ ಆರ್ ಸಿ ಬಿ ಕಪ್ ಗೆದ್ದಿಲ್ಲ, ಅದೊಂದು ಬಿಟ್ಟರೆ I C C tourney ಎಲ್ಲ ಕಪ್ ಗೆದ್ದಿದೆ ಕೊಹ್ಲಿ ಆಡಿರುವಂಥದ್ದು.
ಹೌದು. ಇನ್ನೊಂದು ವಿಚಾರ, ಆ ನೆಕ್ಸ್ಟು ಚಾಂಪಿಯನ್ಸ್ ಟ್ರೋಫಿ ಏನು ನಡೀತಿದೆ, ಟೂ ತೌಸಂಡ್ ಸಿಕ್ಸಲ್ಲಿ ಪಾಕಿಸ್ತಾನದಲ್ಲಿ ಅಟ್ಯಾಕ್ ಆಗುತ್ತೆ.
ಎಸ್ ಅಟ್ಯಾಕ್ ಆಗುತ್ತೆ.
ಹೌದು,
ಅಲ್ಲಿಂದ ಇಲ್ಲಿವರೆಗೂ ಹೋಗಿಲ್ಲ.
ಖಂಡಿತ.
ಈಗ ಈ ಸರಿ ಟ್ರೋಫಿ ಕೂಡ ಅಲ್ಲೇ ನಡೀತದೆ, ಇಂಡಿಯಾ ಹೋಗುತ್ತಾ ಅನ್ನೋ ಪ್ರಶ್ನೆ.
ಎಸ್, ಅದೇ ವಿಚಾರ ಸರ್. ಈಗ ಅವರು ಆಡ್ತಾರೋ ಅಂತಂದ್ರೆ team india ಏನು ಹೋಗುತ್ತೋ ಇಲ್ವೋ ಅನ್ನುವಂಥದ್ದು ಇನ್ನು ಕ್ವಶನ್ ಮಾರ್ಕ್ ಆಗಿದೆ. ಬಿ ಸಿ ಸಿ I ಕೂಡ ಇನ್ನೂ ಅದ್ರ ಬಗ್ಗೆ ಏನು ಹೆಚ್ಚಿಗೆ ತಲೆ ಕೆಡಿಸ್ಕೊಂಡಂತಿಲ್ಲ. ಸೊ ಇನ್ನೂ ಫಿಕ್ಸ್ ಆಗಿಲ್ಲ. ಆ ನಿಟ್ಟಿನಲ್ಲಿ ನೋಡೋಕ್ ಹೋದ್ರೆ ಚಾಂಪಿಯನ್ಸ್ ಟ್ರೋಫಿಯನ್ನ ಆಡ್ತಾರೋ ಅಥವಾ ಸ್ಕಿಪ್ ಮಾಡ್ತಾರೋ ಅನ್ನುವಂಥದ್ದು ಕ್ವಶನ್ ಮಾರ್ಕ್ ಆಗಿದೆ.
ಏನು ನಡೀತಾ ಇದೆ, ದ್ವಿಪಕ್ಷೀಯ ಸರಣಿ ನಡೀತಾ ಇಲ್ಲ.
ಹ್ಮ್
ಬಟ್ ಇಂಡಿಯಾಲಿ ಹೋಗೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಬಟ್ ಒಂದಿಷ್ಟು ಮಾಹಿತಿಗಳ ಪ್ರಕಾರ ಏನು ಇಂಡಿಯಾ ಮ್ಯಾಚ್ ಏನು ನಡೀತೆ ಆ ಮ್ಯಾಚ್ಗಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡುವಂಥ ಮಾತುಕತೆ ನಡೀತಾ ಇದೆ. ಒಂದು ವೇಳೆ ನಡೆದ್ರೆ ಇಂಡಿಯಾ ಪ್ಲಸ್ ಪಾಯಿಂಟು, ಇಲ್ಲದೇ ಇದ್ರೆ ಹೋಗುವಂಥ ಅನಿವಾರ್ಯ ಬಂದೇ ಬರುತ್ತೆ. ಒಂದು ವೇಳೆ ಇಂಡಿಯಾ ಏನಾರು ಪಾಕಿಸ್ತಾನಕ್ಕೆ ಹೋಗದೇ ಇದ್ರೆ ಏನು ಆ ಮ್ಯಾಚ್ ಇರುತ್ತೋ ಆ ಮ್ಯಾಚ್ಗೆ ಮೈನಸ್ ಟೂ ಅಂಕ ಆಗುತ್ತೆ, ಅದು ಇಂಡಿಯಾಕ್ಕೆ ಸೆಟ್ ಬ್ಯಾಕ್ ಆಗುತ್ತೆ.
ಹೌದು.
Yes sir.
Next ಬರೋದಾದ್ರೆ ವಿಶ್ವ ಚಾಂಪಿಯನ್ ಟೆಸ್ಟ್.
Test ಟೆಸ್ಟ್ ಚಾಂಪಿಯನ್ಶಿಪ್ ಬಗ್ಗೆ ಮಾತಾಡೋದಾದ್ರೆ ಭಾರತ ತಂಡ ಬಹುತೇಕ ಫೈನಲ್ಗೆ ಪ್ರವೇಶ ಮಾಡುತ್ತೆ ಅಂತ.
ಹಾಂ ಹಾಂ
ಯಾಕೆಂದ್ರೆ ಈಗ ಸದ್ಯಕ್ಕೆ ಏನು ಚಾಂಪಿಯನ್ಶಿಪ್ ಚಾಂಪಿಯನ್ಶಿಪ್ ಇದರಲ್ಲಿ ಪಾಯಿಂಟ್ಸ್ ಟೇಬಲ್ ಅಲ್ಲಿ ನೋಡೋಕ್ ಹೋದ್ರೆ ನಂಬರ್ ಒನ್ ಅಲ್ಲಿ ಇರೋದು ಇಂಡಿಯಾ,
ಹ್ಞೂ ಇಂಡಿಯಾ, ಹೌದು ಹೌದು ಹೌದು.
ಹೌದು, ಸಿಕ್ಸ್ಟಿ ಏಟ್ ಪರ್ಸೆಂಟ್ ಇದೆ ಸದ್ಯಕ್ಕೀಗ,
sixty eight point five one. So ಆ ನಿಟ್ಟಿನಲ್ಲಿ ಆಸ್ಟ್ರೇಲಿಯಾ ದ್ವಿತೀಯ ಸ್ಥಾನದಲ್ಲಿರುವಂಥದ್ದು, ಅದೇ ರೀತಿ ನ್ಯೂಜಿಲೆಂಡ್ ಮೂರನೇ ಸ್ಥಾನ, ಅದೇ ರೀತಿ ಫೋರ್ತ್ ಪ್ಲೇಸ್ ಅಲ್ಲಿ ಶ್ರೀಲಂಕಾ ಇರೋದು.
ನ್ಯೂಜಿಲೆಂಡ್ ಕೂಡ ಇದೆ,
ಆ ಲೆಕ್ಕದಲ್ಲಿ ಇಂಡಿಯಾಕ್ಕೆ ಬಹುತೇಕ ಇದೊಂದು ಫೈನಲ್
ಶ್ರೀಲಂಕಾ ಇದೆ. ಹ್ಞೂ
ಕನ್ಫರ್ಮ್ ಅಂತ ಅನ್ಬೋದು.
ಸಿಗುವಂಥದ್ದು ಕನ್ಫರ್ಮ್ ಅಂತ ಅನ್ಬೋದು sir.
But ಆದರೆ ಅದೇ ಲಾಸ್ಟ್ ಟು ಟೈಮ್ ಇಂಡಿಯಾ ಸೋತಿದೆ ಟೆಸ್ಟ್ championship ಆರಂಭ ಆದ ನಂತರ.
Yes yes
ಒಮ್ಮೆ ನ್ಯೂಜಿಲೆಂಡ್ ವಿರುದ್ಧ, ಒಮ್ಮೆ ಆಸ್ಟ್ರೇಲಿಯಾ ವಿರುದ್ಧ ಎರಡು ಸಲ ಸೋತಿದೆ. ಬಟ್ ಆ ಟೈಮ್ ಗೆಲ್ಬೇಕಾಗುತ್ತೆ ಇಂಡಿಯಾ.
yes yes ನೀವು ಹೇಳ್ದಂಗೆ ಸರ್, ಈಗ ಸ್ಪೆಷಲಿ ವಿರಾಟ್ ಕೊಹ್ಲಿಗೋಸ್ಕರ ಅಂತಂದ್ರೆ ಎಲ್ಲಾ ಟ್ರೋಫಿಯನ್ನ ಗೆದ್ದಿರೋ ಕಾರಣ ಆ ಟೀಮ್ ಇಂಡಿಯಾನು ಗೆದ್ದಂಗೆ ಆಗುತ್ತೆ, ಪ್ಲಸ್ ಅವ್ರಿಗೂ ಅಂತಂದ್ರೆ ಒಂದು ಒಳ್ಳೆ ಬೀಳ್ಕೊಡುಗೆ ಅಂತ ಅನ್ಸುತ್ತೆ.
S, ಕೊಹ್ಲಿಗೂ ಒಂದು ಸಿಕ್ಕಂಗೆ
ಬಟ್ I think ಅದೇ ಮೊದಲೇ ಹೇಳಿದೆ, ಟೆಸ್ಟ್ ಆದ್ಮೇಲೆ ಈ ಚಾಂಪಿಯನ್ಶಿಪ್ ಟೆಸ್ಟ್ ಚಾಂಪಿಯನ್ಶಿಪ್ ಮುಗಿದ್ಮೇಲೆ ವಿರಾಟ್ ವಿದಾಯ ಹೇಳೋದು ಸ್ವಲ್ಪ ಡೌಟೇ ಇದೆ. ಯಾಕಂದ್ರೆ ಮತ್ತೆ O D I world world cup ಆಡುವಂತ ಕೆಪಬಿಲಿಟಿ ಅವರಲ್ಲಿ ಇದೆ.
ಭಾಳ ಕಡಿಮೆ. ಹೌದು
ಬಟ್ ಏನು ಹೇಳಕ್ ಬರಲ್ಲ ಅಂದ್ರೆ ಸರ್, ಫಾರ್ಮ್ ಫಾರ್ಮ್ ಒಂದೇ ರೀತಿ ಇರಲ್ಲ, ಸೊ ಏರಿಳಿತ ಆಗ್ತಾ ಇರುತ್ತೆ.
ಹೌದು ಹೌದು ಹೌದು, ಆಗ್ತಾ ಇರುತ್ತೆ.
ಈಗಂತೂ ತಾವು ನೋಡಿರ್ತೀರಾ, ಈ I P L ಇಂದ ಸಾಕಷ್ಟು ಏನು ಟ್ಯಾಲೆಂಟೆಡ್ ಯಂಗ್ ಪ್ಲೇಯರ್ಸ್ ಟೀಮ್ ಇಂಡಿಯಾಕ್ಕೆ ಬರ್ತಾ ಇರುವಂಥದ್ದು.
ಹೌದು.
ಹೌದು
ಸೊ ಆ ನಿಟ್ಟಿನಲ್ಲಿ ನೋಡೋಕ್ ಹೋದ್ರೆ ಇನ್ನಷ್ಟು ಜನಕ್ಕೆ ಚಾನ್ಸ್ ಕೊಡಬೇಕು.
ನನಗೆ ಮೊನ್ನೆ ವರ್ಲ್ಡ್ ಕಪ್ಪಲ್ಲಿ ಸರ್ ಈ ರಿಂಕು ಸಿಂಗ್ ನೋಡಿ ನನಗೆ ಭಾಳ ಬೇಜಾರಾಯಿತು.
ಹೌದು,
ಎಸ್ ಎಸ್ ಎಸ್
ಎಂಥ ಟ್ಯಾಲೆಂಟೆಡ್ ಬ್ಯಾಟ್ಸ್ಮ್ಯಾನು,
ಕರೆಕ್ಟ್.
ಖಂಡಿತ.
ಹಾಂ, ಅವ ಒಂದೇ ಓವರಲ್ಲಿ ಐದು ಸಿಕ್ಸ್ ಹೊಡೆದಂಥ ಬ್ಯಾಟ್ಸ್ಮ್ಯಾನು.
ಹ್ಮ್
ಅವರು ಡ್ರೆಸ್ಸಿಂಗ್ ರೂಮಲ್ಲಿ ಕೊಡೋಕ್ಕೆ ಚಾನ್ಸ್ ಇಲ್ಲ, ಯಾಕಂದರೆ ಅವರು ಮೀಸಲು ಆಟಗಾರರು.
ಹೌದು,
ಅವರು ಸಾಮಾನ್ಯ ಗ್ಯಾಲರಿಯಲ್ಲಿ ಕೂತ್ ಮ್ಯಾಚ್ ನೋಡ್ತಾ ಇರ್ತಾರೆ. ಸೆಲೆಬ್ರೇಷನ್ ಆದ ನಂತರ ಅವರು ಟೀಮ್ ಇಂಡಿಯಾ ಜೆರ್ಸಿ ಹಾಕಿರಲ್ಲ, ಟಿ ಶರ್ಟ್ ಹಾಕಿರಲ್ಲ, ಯಾವುದೋ ಒಂದು ಕಾಮನ್ ಶರ್ಟ್ ಪ್ಯಾಂಟ್ ಹಾಕೊಂಡು ಬಂದು ಇಂಡಿಯನ್ ಟೀಮಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ.
ನೋಡ್ತಾ ಇರ್ತಾರೆ. ಹಾಂ,
ಭಾರಿ ಒಂಥರ ಬೇಜಾರಾಗುತ್ತೆ ಸರ್.
ಎಸ್
ಹೌದು
ಯಾಕಂದ್ರೆ ಒಳ್ಳೆ ಟ್ಯಾಲೆಂಟೆಡ್ ಬ್ಯಾಟ್ಸ್ಮ್ಯಾನು ಟೀಮಲ್ಲಿ ಅವಕಾಶ ಸಿಗಲ್ಲ, ಯಾಕಂದ್ರೆ ಎಲ್ಲರೂ ಕೂಡ ಒಳ್ಳೆ ಟೀಮ್ ಇದೆ ಸದ್ಯಕ್ಕೆ.
ಖಂಡಿತ. ಎಸ್
ಹೌದು,
ಇದು ಬೇಜಾರಾಗುತ್ತೆ. ಹಾಗಾಗಿ ಮುಂದೆ ಒಳ್ಳೆ ಫ್ಯೂಚರ್ ಇದೆ.
ಎಸ್ ಸರ್, ಈಗ ಒಂದೇ ಫೈನಲ್ ಆಗಿ ಹೇಳಬೇಕಾಗಿದ್ದು ಅಂತಂದ್ರೆ, ಒಂದಷ್ಟು ಜನ ನಮ್ಮ ಟೀಮ್ ಇಂಡಿಯಾಗೆ ಅಂದ್ರೆ ಆಲ್ರೆಡಿ ಎಂಟ್ರಿ ಪಡ್ಕೊಂಡಿದ್ದಾರೆ, ಟೀಮ್ ಇಂಡಿಯಾಗೆ ಮಿಂಚಕ್ಕೆ ಹೊರಟಿರುವಂತ ಪ್ಲೇಯರ್ಸ್ ಸ್ಪೆಷಲಿ.
ಯಂಗ್.
ಎಸ್ ಸರ್, ನಾನು ಸ್ವಲ್ಪ ಜನರು ಮೆನ್ಷನ್ ಮಾಡ್ಬಿಡ್ತೀನಿ.
ಹ್ಮ್
ಶ್ರೇಯಸ್ ಅಯ್ಯರ್ ಬಗ್ಗೆ ಆಲ್ರೆಡಿ ಮಾತಾಡಿದ್ವಿ. ಅದೇ ರೀತಿ ಇಶಾನ್ ಕಿಶನ್, ಋತುರಾಜ್ ಗಾಯಕ್ವಾಡ್, ಅಭಿಷೇಕ್ ಶರ್ಮಾ, ಧ್ರುವ್ ಜುರೇಲ್, ಸರ್ಫರಾಜ್ ಖಾನ್, ರಜತ್ ಪಾಟಿದಾರ್, ದೇವದತ್ ಪಡಿಕಲ್ ನಮ್ಮ ಕರ್ನಾಟಕದವ್ರು ಸರ್.
ಹ್ಮ್ ಹ್ಮ್ ಹೌದು,
ಅದೇ ರೀತಿ ರಿಂಕು ಸಿಂಗ್, ಶ್ರೀಕರ್ ಭರತ್ ಮತ್ತು ಸಂಜು ಸ್ಯಾಮ್ಸನ್. ಇಷ್ಟು ಜನ ಬ್ಯಾಟ್ಸ್ಮನ್ಗಳು ನೋಡಿ ಸರ್.
ಒಂದು ಏನು ಗೊತ್ತಾ, ನಮ್ಮ ಕನ್ನಡಿಗ ಪಡಿಕಲ್ಲು
ಹ್ಮ್ ಹೌದು
ಎಸ್
ಟೀಮ್ ಇಂಡಿಯಲ್ಲಿ ಚಾನ್ಸ್ ಸಿಕ್ಕ ಒಳ್ಳೆ ಪ್ರದರ್ಶನ ಕೊಡಲಿಲ್ಲ.
ಹ್ಮ್ ಖಂಡಿತ.
ಅವ್ರು I P L ಅಲ್ಲಿ ಒಳ್ಳೆ ಫಾರ್ಮಲ್ಲಿ ಇದ್ರು.
ಹ್ಮ್
ಲಾಸ್ಟ್ ಈ I P L ಅಲ್ಲ, ಲಾಸ್ಟ್ I P L ಒಳ್ಳೆ ಫಾರ್ಮಲ್ಲಿ ಇದ್ರು.
ಎಸ್
ಅದೇ ಒಂದು ಫಾರ್ಮನ್ನು ನೋಡಿಕೊಂಡು ಅವರು ಶ್ರೀಲಂಕಾ ಟೂರಿಗೆ ಕಳಿಸ್ತಾರೆ ಕಳಿಸ್ತಾರೆ.
ಹ್ಮ್
ಬಟ್ ಶ್ರೀಲಂಕಲ್ಲಿ ಅಂತ ಏನು ಫಾರ್ಮ್ ಕೊಡಲಿಲ್ಲ ಅವರು, ಒಳ್ಳೆ ಬ್ಯಾಟಿಂಗ್ ಮಾಡಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಅವರು ಸೆಟ್ ಬ್ಯಾಕ್ ಆದರು.
yes
ಮತ್ತೆ ಮೊನ್ನೆ ಲಾಸ್ಟ್ I P L ಕೂಡ ಅವರು ಏನು ಫುಲ್ ಕಡಿಮೆ ಇತ್ತು ಸರ್ ಬ್ಯಾಟಿಂಗ್, ಕಡಿಮೆ ಸಿಕ್ಕಾಪಟ್ಟೆ ಕಡಿಮೆ ಇತ್ತು ಸ್ಟ್ರೈಕ್ ರೇಟ್ ಅಂತ ಕಳಪೆ
ಹೌದು ಹೌದು.
yes sir.
Batting ಮಾಡಿದರು.
ಈಗ ಆಲ್ರೌ
ಹಾಗಾಗಿ ಮುಂದೆ ಅವರಿಗೆ team india ಚಾನ್ಸ್ ಸಿಗೋ ಸ್ವಲ್ಪ ಸಾಧ್ಯತೆ ಕಡಿಮೆ ಇದೆ ಅವರಿಗೆ.
ಓಕೆ, ಆಲ್ರೌಂಡರ್ಸ್ ಬಗ್ಗೆ ಮಾತಾಡೋದಾದ್ರೆ ಶಿವಮ್ ದುಬೆ ಇದ್ದಾರೆ, Akshar Patel ಇದ್ದಾರೆ, ಹ್ಮ್ Washington Sundar.
Yeah Shivam Dube, Axar Patel, Washington Sundar, ಹಾಗೇನೆ ಶಾರ್ದುಲ್ ಠಾಕೂರ್ ಇಷ್ಟು ಜನ ಇದ್ದಾರೆ.
ಎಸ್,
ಸೊ ಅದೇ ಸರ್, ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಈಗ ಬ್ಯಾಟ್ಸ್ಮನ್ ಆಯ್ತು, ಆಲ್ರೌಂಡರ್ಸ್ ಆಯ್ತು, ಒಬ್ಬರಿಗಿಂತ ಒಬ್ರು ಟ್ಯಾಲೆಂಟೆಡ್ ಸರ್.
ಹೌದು
ಹೌದು,
ಸೊ ಹೆಂಗಾಗಿದೆ ಅಂತಂದ್ರೆ ಟೀಮಲ್ಲಿ ಪ್ಲೇಸ್ ಸಿಕ್ಕರೆ ಸಾಕಪ್ಪ.
ಯಾರನ್ನ ಬಿಡೋದು, ಯಾರನ್ನ
ಹೌದು
ಟೀಮ್ ಸೆಲೆಕ್ಟರ್ಸ್ಗೂ ಕೂಡ ಹೌದು, ಆಯ್ಕೆ ಸಮಿತಿಗೂ ಕೂಡ ಬಹಳ ದೊಡ್ಡ ತಲೆನೋವಾಗಿದೆ, ಯಾರನ್ನ ತಗೊಳ್ಳೋದು ಯಾರನ್ನ ಬಿಡೋದು.
ಕರ್ಕೊಳೋದು.
ನೀವೇ ಹೇಳ್ದಂಗೆ Rinku Singh the best example ಪ್ರಸ್ತುತ.
ಹೌದು,
ಹೌದು
ಯಾಕೆಂದ್ರೆ ಟಿ ಟ್ವೆಂಟಿಯನ್ನ ಸಮರ್ಥವಾಗಿ ಆಡಬಲ್ಲ
ಆಡಬಲ್ಲ.
ಹೌದು
ಹೌದು
ಸರ್. ನೀವು ನೋಡಿರ್ತೀರಾ, ಕೆಲವೊಮ್ಮೆ ಏನಾಗ್ತಾ ಇದೆ ಅಂದ್ರೆ ಫಾರ್ಮಲ್ಲಿ ಇರುವಾಗ I P L ಆಗಿರ್ಬೋದು ಅಥವಾ ರಣಜಿ ಆಗಿರ್ಬೋದು, ಅದು ಮುಗಿದ ನಂತರ ಸಡನ್ ಆಗಿ ಟೀಮಿಗೆ ಸೆಲೆಕ್ಟ್ ಮಾಡಲ್ಲ ಅವ್ರನ್ನ.
ಹೌದು.
ಹೌದು.
ಅಂದ್ರೆ ಅವರು ಫಾರ್ಮ್ ಇರ್ತಾರೆ, ಬಟ್ ಬೇರೆ ಪ್ಲೇಯರ್ನ ಸೆಲೆಕ್ಟ್ ಮಾಡಿರ್ತಾರೆ. ಬಟ್ ಆ ಪ್ಲೇಯರ್ ಫಾರ್ಮ್ ಔಟ್ ಆದಾಗ ಮತ್ತೆ ಟೀಮಿಗೆ ಸೆಲೆಕ್ಟ್ ಮಾಡ್ತಾರೆ. ಸೊ ಅವ್ರು ಕಳ
ಸಿ ಜೋಯಲ್, ನಮ್ಮ ಮನೀಶ್ ಪಾಂಡೆ ಇದ್ರೆ ಗೊತ್ತಲ್ಲ, ಮನೀಶ್ ಪಾಂಡೆ ಇದೇ ಸಮಸ್ಯೆ.
ಎಸ್ ಸರ್. ಹ್ಮ್
ಮನೀಶ್ ಪಾಂಡೆ ರಂಜಿ ಆಡ್ತಿದ್ರು, ಒಳ್ಳೆ ಫಾರ್ಮಲ್ಲಿ ಇರ್ತಾ ಇದ್ರು, ಅವ್ರನ್ನ ಟೀಮಿಗೆ ಸೆಲೆಕ್ಟ್ ಮಾಡ್ತಾ ಇದ್ದಿಲ್ಲ.
yes
ಅವ್ರು ಯಾವ ಫಾರ್ಮಲ್ಲಿ ಇರಲ್ಲ, ಅವ್ರ ಟೀಮಿಗೆ ಹೋಗ್ತಾ ಇದ್ರು, ಅಲ್ಲಿ ಕಳಪೆ ಬ್ಯಾಟಿಂಗ್ ಮಾಡ್ತಾ ಇದ್ರು, ಮತ್ತೆ ಅವ್ರು ಸೆಟ್ ಬ್ಯಾಕ್ ಆಗ್ತಾ ಇದ್ರು.
yes sir. Yes
ಇದು ಒಂದು ದೊಡ್ಡ ಸಮಸ್ಯೆ ಆಟಗಾರರಾಗಿದೆ.
yes sir, ಖಂಡ್ ಖಂಡಿತ.
S, ಒಟ್ಟಾರೆ cricket ದುನಿಯಾ ಇದೆಯಲ್ಲ, ಅದು ಬಗ್ದಷ್ಟು ಒಂದಿಷ್ಟು ವಿಷಯಗಳು ಬರ್ತಾನೆ ಇರ್ತದೆ.
ಖಂಡಿತ ಖಂಡಿತ.
ಇಲ್ಲಿ ವರ್ಷ ಕಳೆದಂತೆ ಒಂದಿಷ್ಟು ಯುವಕರು, ಯುವ ಆಟಗಾರರು ಬರ್ತಾನೆ ಇರ್ತಾರೆ.
ಹೌದು
ನೀವು ಹೇಳ್ದಂಗೆ ಒಂದಿಷ್ಟು ಜನಗಳು ಎಷ್ಟೇ ಪ್ರಯತ್ನ ಪಟ್ಟು, ಎಷ್ಟೇ ಅನುಭವ ಇದ್ದರು, ಎಷ್ಟೇ ಸಕ್ಸಸ್ಫುಲ್ ರೇಷಿಯೋ ಇದ್ದರೂ ಕೂಡ ಅವ್ರನ್ನ ಕೆಲವೊಮ್ಮೆ ಕಡೆಗಣ
ಹೌದು
ಎಸ್ ಎಸ್
ಕಡೆಗಣಿಸ್ತಾರೆ. ಸೊ ಅದು ಏನೂ ಮಾಡೋಕ್ಕಾಗಲ್ಲ. ಅದು ಈಗಲ್ಲ, ಹಿಂದಿನಿಂದ ಕೂಡ ನಡ್ಕೊಂಡು
ಖಂಡಿತ.
ಹೌದು ಸರ್.
ಬಂದಿರೋಂಥ ಪದ್ಧತಿ. ಅದೇನೇ ಇರಲಿ, ಈಗ cricket ಜಗತ್ತಿನ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾರು ರೋಹಿತ್ ಶರ್ಮಾದ ನಂತರ ಸ್ಥಾನ ತುಂಬ್ತಾರೆ, ವಿರಾಟ್ ಕೊಹ್ಲಿ ನಂತರ ಯಾರು ಆ ಪ್ಲೇಸ್ ಬರ್ತಾರೆ, ಮತ್ತು ನಮ್ಗೇನು ಕೋಚ್ ಆಗಿದ್ರು ರಾಹುಲ್ ದ್ರಾವಿಡ್, ಅವರು ಹೋದ ನಂತರ ಇನ್ಯಾರು ಕೋಚ್ ಆಗಿ ಇಂಡಿಯಾಗೆ ಬರ್ತಾರೆ, ಇಂಡಿಯಾ ಟೀಮ್ ಜೊತೆ ಇರ್ತಾರೆ ಅನ್ನೋದು ಇವತ್ತಿನ ಚರ್ಚೆ.
Yes
ಜೋಯಲ್, ಸಾಕಷ್ಟು ವಿಷಯಗಳನ್ನು ನೀವು ಚರ್ಚೆ ಮಾಡಿದರೆ. ವಿನಾಯಕ್, ಒಟ್ಟಾರೆ
ಹಾಂ ಸರ್.
yes sir.
ಏನು ನಮ್ಮ cricket ಜಗತ್ತಿದೆ, ಜಗತ್ತಿನಲ್ಲಿ ಒಂದಿಷ್ಟು ಹೊಸ ಹೊಸ ಆಟಗಾರರು ಬರ್ತಾ ಇದ್ದಾರೆ.
Yes sir.
ಮುಂದಿನ ಏನು ವಿಶ್ವಕಪ್ ಇದೆ, ಆ ವಿಶ್ವಕಪ್ಗೂ ಕೂಡ ನಮ್ಮದೇ ಆಗಲಿ ಅನ್ನೋ ಆಶಯ ಕೂಡ ವ್ಯಕ್ತಪಡಿಸ್ತಾ
ಹೌದು ಸರ್.
ಖಂಡಿತ.
ಇಲ್ಲಿಗೆ ಈ ಚರ್ಚೆನ ಮುಗಿಸೋಣ.